ನಾವು ಹೊಲದಲ್ಲಿ 4ರಿಂದ 5 ತರ ಬೆಳೆ ಬೆಳೆದು ಅದರಲ್ಲಿಂದ ಲಾಭ ಮಾಡಿದ್ನಪ್ಪ ಅಂದ್ರ ಇನ್ನೊಬ್ಬರ ತಾಲಿ ಹೋಗಿ 20,000 ಸಂಬಳ ತಗೊಳೋದ್ಕಿನ್ನ ನಮ್ಮ ಹೊಲದಲ್ಲೇ ನಾವು 70,000 ದುಡಿಬೋದಲ್ಲ.
ಹ್ಮ್.
ಅವರು ವ್ಯಾಪಾರ ಮಾಡ್ತಾರೆ ಸರ್, ಹಾಗೆ ತರಕಾರಿ ವ್ಯಾಪಾರ ಮಾಡ್ತಾರೆ.
ಹ್ಮ್, ತರಕಾರಿ ವ್ಯಾಪಾರ ಮಾಡ್ತಾರ. ಹ್ಮ್.
ನಮಗ ಒಂದೇ ಬೆಳೆಯಿಂದ ಲಾಭ ಸಿಗಲ್ಲ ಸರ್.
ಹೌದೌದು.
ಹಾಗಾಗಿ ಒಂದು 4ರಿಂದ 5 ಐಟಮ್ ಹಾಕೊಂಡಿದೀವಿ. ಈಗ ತುಪ್ರಕಾಯಿ ಹಾಕೊಂಡಿದೀವಿ, ಹಾಗಲಕಾಯಿ ಹಾಕೊಂಡಿದೀವಿ, ಈರುಳ್ಳಿ ಹಾಕೊಂಡಿದೀವಿ.
ಈಗ ನೀವೇ ತರಕಾರಿ ವ್ಯಾಪಾರ ಮಾಡೋದ್ರಿಂದ ಇನ್ನೂ ಅನುಕೂಲ.
ಇನ್ನೂ ಅನುಕೂಲ ಆಗತ್ತೆ ಸರ್. ಈಗ ಒಂದು ಬೆಳೆಯಲ್ಲಿ ಇವತ್ತು ಈರುಳ್ಳಿ ಒನ್ ಟೈಮ್, ಇದು ತುಪ್ರಕಾಯಿ ಬೆಲೆ ಇರುತ್ತೆ ಸರ್, ಹಾಗಲಕಾಯಿ ಬೇರೆ ಬೆಲೆ ಇರಲ್ಲ.
ಹೌದೌದು ಹೌದು. ಹೌದು ಹೌದೌದು
ಈಗ ನಾವು ಹಾಗಲಕಾಯಿ ಅಷ್ಟೇ ಹಾಕೊಂಡ್ನಪ್ಪ ಅಂದ್ರೆ ಹಾಗಲಕಾಯಿ ರೇಟ್ ಇರಲ್ಲ, ನಮಗೆ ಲಾಸ್ ಆಗ್ಬೋದು.
ಹೌದು. ರೈತರು ಈ ಟ್ರಿಕ್ಸ್ ನ ಯೂಸ್ ಮಾಡ್ಬೇಕು.
ಯೂಸ್ ಮಾಡೋಕ್ ಸರ್
ರಾಸಾಯನಿಕ ಬಳಸೋದ್ರಿಂದ ಭೂಮಿ ಕೆಡುತ್ತ.
ಕೆಡುತ್ತೆ ಸರ್, ಫಲವತ್ತತೆ ಭೂಮಿ ಕಳ್ಕೊಂತೈತಿ.
ಹೌದು ಹೌದು
ಭೂಮಿ ಫಲವತ್ತತೆ ಕಳ್ಕೊಳೋದ್ರಿಂದ ನಮ್ಮ ರೈತ ನಮ್ಮ ಮಿತ್ರ ಅಂತಂದ್ರೆ ಎರೆಹುಳನ ಕರಿತೀವಿ ಸರ್. ಆ ಎರೆಹುಳ ಸಾಯೋದ್ರಿಂದ ನಮಗೇನ್ ಲಾಭನೇ ಆಗಲ್ಲ ಸರ್.
ಹೌದು ಹೌದು ಹೌದು. ರಾಸಾಯನಿಕ ಬಳಸೋದ್ರಿಂದ ಎರೆಹುಳು ಸಾಯ್ತೈತೆ.
ಎರೆಹುಳ ಸಾಯ್ತಾ ಇದಾವ ಸರ್.
ಹೌದು ಹೌದು
ಹಾಗಾಗಿ ಆರ್ಗ್ಯಾನಿಕ್ ಬೆಳೆಸಿದ್ರಿಂದ ಆ ಎರೆಹುಳನು ಉತ್ಪತ್ತಿ ಆಗ್ತಾವು, ನಮಗ್ ಒಳ್ಳೆ ಫಸಲು ಬರುತ್ತೆ, ಅದರಿಂದ ನಾವು ಲಾಭನೂ ತಗೋಬೋದು.
ಹೌದು ಹೌದು. ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ನಿಮ್ಗೆ ತುಂಬಾನೇ ವಿಶೇಷವಾದ ಒಬ್ರು ಯುವ ರೈತರನ್ನ ಪರಿಚಯಿಸ ಕೊಟ್ಟಿದ್ದೀನಿ. ಕೊಪ್ಪಳ ಜಿಲ್ಲಾ ಕೊಪ್ಪಳ ತಾಲೂಕು ನಾಗೇಶನಹಳ್ಳಿ ಗ್ರಾಮ ಅಂದ್ರೆ ನಮ್ಮೂರಿನ ಯಮನೂರಪ್ಪ ಗಾಣದಾಳ್ ಅನ್ನೋ ರೈತರು ಬಿಕಾಮ್ ನ ಮುಗಿಸ್ಕೊಂಡು ತರಕಾರಿ ವ್ಯಾಪಾರ ಮಾಡುವಂತ ತಮ್ಮ ತಾಯಿಗೆ ತಾನೇ ಆಸರೆ ಆಗ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ತಮ್ಮದೇ ಆದ ಜಮೀನಲ್ಲಿ 4-5 ವೆರೈಟಿ ತರಕಾರಿಗಳನ್ನ ಬೆಳೆಯಲ್ಲಿ ಮಾದರಿಯಾಗಿದ್ದಾರೆ. ಬನ್ನಿ ಅವ್ರನ್ನ ಮಾತಾಡಿಸ್ಕೊಂಡು ಹೇಗೆಲ್ಲ ಬೆಳೀತಾರಂತೆ ನೋಡ್ಕೊಂಬರೋಣ. ನಮಸ್ಕಾರ ಯಮನೂರು.
ನಮಸ್ತೆ ಸರ್.
ಏನೇನ್ ಬೆಳೆಗಳು ಬೆಳೆದಿದ್ದೀರಿ ಹೊಲದಲ್ಲಿ?
ಸರ್ ನಾವು 4ರಿಂದ 5 ಐಟಮ್ ಬೆಳೆಗಳನ್ನು ಬೆಳಿತಾ ಇದೀವಿ ಸರ್.
4ರಿಂದ 5.
ಐದು ಸರ್.
ನನಗೆ ಮೊದಲು ಇಂಟ್ರೆಸ್ಟಿಂಗ್ ಏನಂದ್ರ ಇವಾಗಿನ ಯುವಕರೆಲ್ಲ ಅಲ್ಲಿ ಜಾಬ್ ಹೋಗೋಣ ಇಲ್ಲಿ ಜಾಬ್ ಹೋಗೋಣ ಅಂತಿರ್ತಾರ.
ಹಾಂ
ನೀವ್ ಯಾಕೆ ಇದು ಕೃಷಿಗೆ ಯಾಕೆ ಬಂದ್ರಿ ನೀವು? ನಾನು ಅದು ತಿಳ್ಕೊಬೇಕನ್ನೋ ಕ್ಯೂರಿಯಾಸಿಟಿ ನನಗೆ.
ಸರ್, ಪ್ರಕೃತಿ ಒಡನೆ ಜೂಜಾಡೋದ್ರಿಂದ ನಮಗೆ ಅನುಕೂಲ ಆಗುತ್ತೆ.
ಹ್ಮ್.
ಜಾಬು ಮಾಡಿದ್ರೆ ಇನ್ನೊಬ್ರು ಕೈ ಕೆಳಗೆ ಹೋಗ್ಬೇಕು.
ಹೌದು
ಹೊಲದಲ್ಲಿ ಇವತ್ತು ಮಾಡಿ ನಾಳೆ ರೆಸ್ಟ್ ಮಾಡಿದ್ರು ಯಾರು ಕೇಳೋರಿರಲ್ಲ.
ಹೌದು ಹೌದು.
ನಮ್ಮದೇ ಸ್ವ ಇಚ್ಛೆಯಿಂದ ನಾವು ಏನ್ ಬೇಕಾದ್ರೂ ಮಾಡ್ಬೋದು, ಏನ್ ಬೇಕಾದ್ರೂ ಮಾಡ್ಬೋದು.
ಏನ್ ಬೇಕಾದ್ರೂ ಮಾಡ್ಬೋದು.
ಬೇರೆ ಕಡೆ ಆದ್ರೆ ಅವ್ರು ಹೇಳಿದಂತೆ ಕೇಳ್ಬೇಕು, ಅವ್ರು ಕೊಡೋ ಸ್ಯಾಲ್ರಿಗೆ ಕೈ ತಟ್ಟಿಗೆ ಅಂತ ಕುಂದಿರ್ಬೇಕು ನಾವು.
ಹೌದು ಹೌದು, ಒಳ್ಳೆ ಮಾತು.
ಹಾಗಾಗಿ ನಮಗ ನಮ್ಮ ಹೊಲನೇ ಇದೆ, ಇನ್ನೊಬ್ರ ಕೈ ಕೆಳಗೆ ಹೋಗೋದಕ್ಕಿಂತ ನಮ್ಮದು ನಾವು ಮಾಡೋಣ ಅಂತ ನಮ್ಮ ಸ್ವ ಇಚ್ಛೆಯಿಂದ ಮಾಡ್ತಾ ಇದೀವಿ ಸರ್.
ಹೌದು ಹೌದು. ಏನ್ ಓದ್ಕೊಂಡಿದ್ರಿ ನೀವು?
ನಾವು ಡಿಗ್ರಿ ಕಂಪ್ಲೀಟ್ ಆಗಿದೆ ಸರ್, BCom ಮಾಡಿದ್ದೀನಿ,
ಬಿಕಾಮ್ ಮಾಡಿ ನೀವು ಕೃಷಿಗೆ ಬಂದಿದ್ರಿ.
ಕೃಷಿಗೆ ಬಂದಿದ್ದೀವಿ ಸರ್.
ಹ್ಮ್. ಯಾಕೆ ಅಷ್ಟೊಂದು ಇಂಟ್ರೆಸ್ಟ್ ನಿಮ್ ಕೃಷಿ ಒಳಗಂತ?
ಸರ್ ಅದೇ ಸರ್, ಓನಾಗಿ ನಮ್ಮ ಬೇರೆ ಕಡೆ ಕೆಲಸ ಮಾಡಕ್ ಇಷ್ಟ ಇಲ್ಲ. ನಾವು ಬೇರೆ ಕಡೆ ಹೋಗಿ ಅವ್ರು ಹೇಳಿದಂತೆ ಕೇಳೋದು, ಅವರು ಕೊಡೋ ಸ್ಯಾಲ್ರಿಗೆ ಕೈ ಕಡಿಕೊಂಡು ಕುಂದ್ರೋದು, ಹಾಗಾಗಿ ನಮ್ಮ ಆ ತರ ಇರಕ್ ಆಗ್ತಾ ಇಲ್ಲ.
ಇಷ್ಟ ಇಲ್ಲ. ಹ್ಮ್. ಹೌದು.
ಹಾಗಾಗಿ ಜಮೀನಿದೆ, ಅಪ್ಪ ಅಮ್ಮ ಮಾಡಿ ಜಮೀನಿದೆ, ಒಂದು 6 ಎಕರೆ ಹೊಲ ಇದೆ ಸರ್ ನಮ್ಮದು.
ಓಕೆ. ಹೌದು. ಎಷ್ಟಿದೆ ಜಮೀನು? ಎಷ್ಟು ಎಕರೆ ಆಗುತ್ತೆ? 6 ಎಕರೆ ಇದೆ.
6 ಎಕರೆ ಇದೆ ಸರ್.
ಹ್ಮ್.
ಅರ್ಧಲ್ಲಿ ಒಂದು 3 ಎಕರೆ ನೀರಾವರಿ ಇದೆ, 3 ಎಕರೆ ಹೊರಹೊಲ ಇದೆ.
6 ಎಕರೆಗೂ ನೀವೇ ರಾಜ ಈಗ.
ಹಾ, ನಾವೇ ರಜೆ ಸರ್.
ಹೌದೌದು
ಸುಮ್ಮನೆ ಇನ್ನೊಬ್ರ ಹತ್ರ ಹೋಗೋದೇನಂತ ನಮ್ಮದು ನಾವು ಮಾಡ್ತಾ ಇದೀವಿ ಸರ್.
ಹೌದು. ಓಕೆ, ಈಗ ಏನೇನು ಬೆಳೆಗಳಿದಾವೆ ಸ್ವಲ್ಪ ತೋರಿಸ್ತೀರಾ ನಮಗೆ?
ಒಂದು ಸರ್ ತೋರಿಸ್ತೀನಿ. ಒಂದು 4ರಿಂದ 5 ಐಟಮ್ ಇದಾವೆ ಸರ್ ನಮ್ಮ ಹೊಲದಲ್ಲಿ.
ಓಕೆ.
ತುಪ್ಪರಕಾಯಿ, ಹಾಗಲಕಾಯಿ, ಬೆಂಡೆಕಾಯಿ, ಈರುಳ್ಳಿ, ಶೇಂಗಾ ಇದಾವೆ ಸರ್.
ಮತ್ತೇನೇನಿದಾವೆ? ಹ್ಮ್.
ಭತ್ತ ಹಚ್ಚುತ್ತಿದ್ವಿ, ಭತ್ತ ಇವಾಗ ಸ್ವಲ್ಪ ನೀರಿನ ಅಭಾವ ಕಮ್ಮಿ ಇರೋದ್ರಿಂದ ಭತ್ತ ಹಚ್ಚಿದಿಲ್ಲ ಸರ್.
ಬೇಸಿಗೆ ಬರೋದಕ್ಕೆ ನೀರು ಅಭಾವ ಆಗುತ್ತಂತ.
ಬೇಸಿಗೆ ಬಂದಿದೆ, ನೀರಿನ ಜಲ ಕಮ್ಮಿ ಆಗುತ್ತೆ ಅಂತಂದೇಳಿ ಭತ್ತ ಹಚ್ಚಿಲ್ಲ ಸರ್.
ಹ್ಮ್ ಹ್ಮ್.
ನಡೀರಿ, ಏನೇನು ಬೆಳೆ ಇದೆ ತೋರ್ಸೋಣ ನಮ್ಮ ರೈತರಿಗೆ.
ಓಕೆ ಸರ್.
ಇದು ತುಪ್ರಿಕಾಯಿ ಅನ್ಸುತ್ತೆ.
ಹಾಂ ಸರ್, ಇದು ತುಪ್ಪರಕಾಯಿ ಅಂತಂದೇಳಿ
ಹಾಂ, ತುಪ್ರಿಕಾಯಿ ಯಾವ ಯಾವ ತಳಿ ಹಾಕಿದಿರಿ ತುಪ್ರಿಕಾಯಿನ?
ಸರ್. ಇದು ತುಪ್ಪರಕಾಯಿ ನಂದಿನಿ ಅಂತಂದೇಳಿ ಕಂಪ್ನಿಯಿಂದ ಹಾಕಿದೀವಿ ಸರ್. ಇದನ್ನ ಒಳ್ಳೆ ಬೆಳೆ ಇದೆ
ಹ್ಞೂ, ಎಷ್ಟು ತಿಂಗಳು ಬೆಳೆ ಸರ್ ಇದು?
ಸರ್. ಇದು ನಾವು ಹೆಂಗ ಮೇಂಟೈನ್ ಮಾಡ್ತೀವಿ ಅದ್ರ ಮೇಲೆ ಡಿಪೆಂಡ್ ಸರ್.
ಹ್ಞೂ ಹ್ಞೂ
ಅಂದ್ರೆ ನಾವು ಚೆನ್ನಾಗಿ ಇದಕ್ಕೆ ಎಣ್ಣೆ ಗೊಬ್ಬರ ಎಲ್ಲ ಹಾಕೊಂತ ಹೋದ್ರೆ ಒಂದು 5ರಿಂದ 6 ತಿಂಗಳು ಹರಿಬೋದು ಸರ್.
ಎಷ್ಟು, ಒಂದು 10 ಗುಂಟೆ ಇದೆ ಅನ್ಸುತ್ತೆ ಇದು ನನಗೆ.
ಹ್ಞೂ ಸರ್, ಒಂದು 10 ಗುಂಟೆ ಇದೆ ಅಷ್ಟೇ.
ಹ್ಞೂ
ನಾವು ಅವರು ವ್ಯಾಪಾರ ಮಾಡ್ತಾರೆ ಸರ್, ಹಾಗೆ ತರಕಾರಿ ವ್ಯಾಪಾರ ಮಾಡ್ತಾರೆ.
ಹ್ಞೂ, ತರಕಾರಿ ವ್ಯಾಪಾರ ಮಾಡ್ತಾರ. ಹ್ಞೂ,
ನಮಗೆ ಒಂದೇ ಬೆಳೆಯಿಂದ ಲಾಭ ಸಿಗಲ್ಲ ಸರ್.
ಹೌದೌದು.
ಹಾಗಾಗಿ ಒಂದು 4ರಿಂದ 5 ಐಟಮ್ ಹಾಕೊಂಡಿದೀವಿ. ಈಗ ತುಪ್ಪರಕಾಯಿ ಹಾಕೊಂಡಿದೀವಿ, ಹಾಗಲಕಾಯಿ ಹಾಕೊಂಡಿದೀವಿ, ಹೀರೆಬಳ್ಳಿ ಹಾಕೊಂಡಿದೀವಿ.
ಓಕೆ, ಈಗ ನೀವೇ ತರಕಾರಿ ವ್ಯಾಪಾರ ಮಾಡೋದ್ರಿಂದ ಇನ್ನೂ ಅನುಕೂಲ.
ಇನ್ನೂ ಅನುಕೂಲ ಆಗತ್ತೆ ಸರ್.
ಹೌದೌದು ಹೌದು
ಈಗ ಒಂದು ಬೆಳೆಯಲ್ಲಿ ಇವತ್ತು ಈರುಳ್ಳಿ ಒನ್ ಟೈಮ್, ಇದು ತುಪ್ಪರಕಾಯಿ ಬೆಲೆ ಇರುತ್ತೆ ಸರ್, ಹಾಗಲಕಾಯಿ ಬೇರೆ ಬೆಲೆ ಇರಲ್ಲ.
ಹೌದು ಹೌದೌದು
ಈಗ ನಾವು ಹಾಗಲಕಾಯಿ ಅಷ್ಟೇ ಹಾಕೊಂಡ್ನಪ್ಪ ಅಂದ್ರೆ ಹಾಗಲಕಾಯಿ ರೇಟ್ ಇರಲ್ಲ, ನಮಗೆ ಲಾಸ್ ಆಗ್ಬೋದು
ಹೌದು. ಹ್ಞೂ, ರೈತರು ಈ ಟ್ರಿಕ್ಸ್ನ ಯೂಸ್ ಮಾಡಬೇಕು.
ಯೂಸ್ ಮಾಡೋಕೆ ಸರ್.
ಹೌದು.
ಈಗ ಹಾಗಾಗಿ ನಾವೇನ್ ಮಾಡಿದೀವಪ್ಪ ಅಂದ್ರೆ ಒಂದ್ ಎಕರೆಯಲ್ಲಿ 4 ಐಟಮ್, ಈಗ ಒಂದು ತುಪ್ಪರಕಾಯಿ, ಒಂದು ಹಾಗಲಕಾಯಿ, ಒಂದು ಅರ್ಧ ಅರ್ಧ ಎಕರೆ ಅದನ್ನ ಹಾಕೊಂತ ಇದೀವಿ.
ಹ್ಞೂ, ಹೌದು,
ಅಂದ್ರೆ ಒಂದ್ರಾಗಿಲ್ಲ ಅಂದ್ರೆ ಒಂದ್ರಾಗ ಸಿಗುತ್ತೆ ಸರ್, ಒಂದ್ರಾಗ ಲಾಭ ಸಿಗುತ್ತಾ
ಒಂದ್ರಾಗ ಲಾಭ ಸಿಗುತ್ತೆ. ಈ ತುಪ್ರಿಕಾಯಿಗೆ ಎಷ್ಟು ಖರ್ಚು ಮಾಡಿದ್ರಿ ನೀವು ಇದಕ್ಕೆ ತುಪ್ರಿಕಾಯಿ ಅಂತ ಬಂದಾಗ?
ಸರ್. ನಾವು ಇದಕ್ಕೇನು ಭಾಳ ಖರ್ಚು ಮಾಡಿಲ್ಲ ಸರ್, ಒಂದ್ 5ರಿಂದ 6 ಸಾವಿರ ಖರ್ಚು ಮಾಡಿದೀನಿ ಅಷ್ಟೇ ಸರ್.
ಅಷ್ಟೇ. ಹ್ಞೂ, ಹೌದು,
ಒಂದ್ ಅರ್ಧ ಎಕರೆ ಇದೆ, ಇದರಲ್ಲಿ ಕಮ್ಮಿ ಕಮ್ಮಿ ಅಂದ್ರೆ 1-1.5 ಲಕ್ಷ ರೂಪಾಯಿ ತೆಗೆದಿದ್ದೀವಿ.
1.5 ಲಕ್ಷ ಇದರಲ್ಲಿ.
ಹಾ, ತೆಗಿತೀವಿ ಸರ್ ಆರಾಮ್.
ಹ್ಞೂ
ಒಂದು ಅರ್ಧ ಎಕರೆಯಲ್ಲಿ ಹಾಗಲಕಾಯಿ, ತುಪ್ಪರಕಾಯಿ, ಹೀರೆಬಳ್ಳೆ ಕಲ್ತು 1 ಲಕ್ಷ 1.5 ಲಕ್ಷ ಮಟನು ತೆಗಿತೀವಿ ಸರ್.
ಹ್ಞೂ
ಉಳಿದದ್ದು ಶೇಂಗಾ ಹಾಕೊಂಡಿದೀವಿ.
ಹ್ಞೂ
ನಮ್ಮ ದನ ಕರುಗಳಿದಾವೆ, ಅವಕ್ಕ ಮೇವು ಬೇಕು.
ಹಾಂ, ಅದನ್ನು ನೋಡ್ಕೊಂತೀರಿ. ಹೌದು ಹೌದು
ಹಾಗಾಗಿ ನಾವು ಭತ್ತ ಹಚ್ಕೊಂತಿದ್ವಿ, ಬೇಸಿಗೆಯಲ್ಲಿ ಭತ್ತ ಹಚ್ಚಕ್ಕಾಗಲ್ಲ, ಶೇಂಗಾ ಹಾಕೊಂತೀವಿ ಸರ್.
ಹೌದು
ಒಟ್ಟು ಬೇಕು ಅವಕ್ಕೆ.
ಹೌದು, ದನಗಳಿಗೆ ಬೇಕಾಗುತ್ತೆ.
ಅವು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
ಫಸ್ಟ್ ದನ ಚೆನ್ನಾಗಿರ್ಬೇಕು.
ಫಸ್ಟ್ ಹಸುಗಳು ಚೆನ್ನಾಗಿರ್ಬೇಕು,
ರೈತ ಅಂದ್ರೆ ಎರಡು ಎತ್ತು ಎರಡು ಹಸು ಇದ್ರೆ ರೈತ.
ಹಾ ಚೆನ್ನಾಗಿರ್ತೀವಿ ಸರ್.
ಹ್ಞೂ,
ಹಾಗಾಗಿ ಹಸುಗಳಿಗೆ ಶೇಂಗಾ ಹಾಕೊಂಡಿದೀವಿ, ನಮ್ಮ ಖರ್ಚಿಗೆ ಅಂತಂದೇಳಿ ಬಳ್ಳಿ ಹಾಕೊಂತ ಇದೀವಿ.
ಹೌದು,
ಹಾಗಾಗಿ ಮತ್ತೆ ಇದ್ರ ಜೋಡಿ ಇನ್ನೂ ಒಂದ್ ಎಕರೆ ಇದೆ, ಅದನ್ನ ಈರುಳ್ಳಿ ಹಾಕೊಂಡಿದೀವಿ.
ಈರುಳ್ಳಿ ಮಾಡಿದಿರಿ.
ಹ್ಞೂ ಸರ್, ಮಾಡಿದೀವಿ.
ಓಕೆ
ಅದನ್ನು ಒಳ್ಳೆ ಫಸಲ್ ಚೆನ್ನಾಗಿದೆ. ಬನ್ನಿ ಸರ್, ನಾವು ಏನೇನ್ ಬೆಳೆ ಬೆಳೆದಿದೀವಿ ಅವನ್ನೆಲ್ಲ ತೋರಿಸ್ತೀವಿ ಸರ್.
ಓಕೆ, ಇದು ಹಾಗಲಕಾಯಿ ಬಳ್ಳಿ.
ಇದು ಹಾಗಲಕಾಯಿ ಅಂತಂದೇಳಿ, ಇದಕ್ಕೆ ನಾವು ಕಮ್ಮಿ ಕಮ್ಮಿ ಅಂದ್ರೆ ಒಂದು 4ರಿಂದ 5 ಸಾವಿರ ಖರ್ಚು ಮಾಡಿದೀವಿ ಸರ್, ಅಷ್ಟೇ ಸರ್.
ಹ್ಞೂ, ಅಷ್ಟೇ. ಹ್ಞೂ,
ಇದಕ್ಕೆ ಗೊಬ್ಬರ, ಎಣ್ಣೆ ಎಲ್ಲ ಹಿಡ್ಕೊಂಡು ಒಂದು 4ರಿಂದ 5 ಸಾವಿರ ಖರ್ಚಾಗಿದೆ ಸರ್.
ಹಾಂ,
ಇವಾಗ ನಮಗೆ ಲಾಭದಾಯಕ ಅಂದ್ರೆ ಒಂದು 4 ಗೂಡು ಮಾಡ್ಕೊಂಡಿದೀವಿ ಸರ್. ನಾವು 4 ಗೂಡು ಮಾಡಿದೀವಿ ಸರ್.
4 ಗೂಡು ಮಾಡಿದಿರಿ.
ಇದರಿಂದ ಒಂದು ವಾರದಲ್ಲಿ 7ರಿಂದ 8 ಬಾಕ್ಸ್ ಹರಿತೀವಿ ಸರ್,
ಹ್ಞೂ, ಬರೀ 4 ಗೂಡಿಗೆ 8 ಬಾಕ್ಸ್ ಆಗುತ್ತಾ?
8 ಬಾಕ್ಸ್ ಹರಿತೀವಿ ಸರ್.
ಹಾಂ, ಒಳ್ಳೆ ಇಳುವರಿ.
ಒಳ್ಳೆ ಇಳುವರಿ ಚೆನ್ನಾಗಿದೆ ಸರ್.
ಹ್ಞೂ, ಯಾವ ತಳಿ ಹಾಕಿದ್ರಿ ಇದನ್ನ? ಹಾಗಲಕಾಯಿನ?
ಇದನ್ನ ಸರ್. ತಳಿ ನೆನಪಿಲ್ಲ ಸರ್.
ನೆನಪಿಲ್ಲ, ನೆನಪಿಲ್ಲ. ಓಕೆ ಓಕೆ,
ಇದು 4ರಿಂದ 5 ಬಾಕ್ಸ್ ತರ್ತೀವಿ ಸರ್. ಒಂದ್ ಬಾಕ್ಸಿಗೆ ಕಮ್ಮಿ ಅಂದ್ರು 450ರಿಂದ 500 ರೂಪಾಯಿ ಬೀಳುತ್ತೆ ಸರ್.
500 ರೂಪಾಯಿ ಬೀಳುತ್ತಾ?
ನಮಗೆ ವಾರದಲ್ಲಿ ಎಂತ ಇಲ್ಲ ಅಂದ್ರು 3ರಿಂದ 4 ಸಾವಿರ ರೂಪಾಯಿ ಬರುತ್ತೆ ಸರ್ ನಮಗ.
ಓಕೆ,
ಒಂದ್ ವಾರಕ್ಕೆ 4,000 ರೂಪಾಯಿ ಅಂದ್ರೂ 4-5 ತಳಿ ಬೆಳೆಗಳಿದಾವೆ.
ಹೌದು. ಇದು ಎಷ್ಟು ತಿಂಗಳು ಬೆಳೆ ರೀ ಇದು ಕೂಡ?
ಅದೇ ಇದು 4ರಿಂದ 5 ತಿಂಗಳು ಬೆಳಿಬೋದು ಸರ್, ಬರುತ್ತೆ ಸರ್ ಆರಾಮ.
4ರಿಂದ 5 ತಿಂಗಳು ಬರುತ್ತಾ?
ಇದರಿಂದ ಮತ್ತೆ ಇದು 1 by 1 ಕುಡಿ ಬರ್ತಾ ಇರ್ತಾವ ಸರ್.
ಹಾಂ.
ಈಗ ಒಂದರಿಂದ ಒಂದು ಒಂದು ಒಣಗಿದಂಗೆಲ್ಲ ಏನೋ ಒಂದ್ ಬರುತ್ತೆ ಸರ್. ಇದಾದ್ಮೇಲೆ ನಾವು ಇದು ಸಾಕಪ್ಪ ನಮಗೆ ಬೆಳೆ ಸಾಕಂದ್ರೆ ಇದ್ರ ಜೋಡಿ ಬದನೆಕಾಯಿ ಇಟ್ಕೋಬಹುದು ಸರ್.
ಅದ್ರ ಪಕ್ಕದಲ್ಲೇ ಬದ್ನಿಕಾಯಿ ಇಟ್ಕೋಬೋದು.
ಬದನೆಕಾಯಿ ಇಟ್ಕೋಬಹುದು ಸರ್. ಈ ಸಲ ಬದನೆಕಾಯಿ ಇಟ್ಕೊಂಡು ಇವನ್ ಗೂಡ್ ಕಿತ್ತಿ ಬಿಟ್ರ ಈ ಬೆಳೆ ಕಟಾವಾಗಾದ್ರಾಗ ಆ ಬೆಳೆ ಬಂದ್ಬಿಟ್ಟಿರುತ್ತೆ ಸರ್, ಬೆಳೆ ರನ್ನಿಂಗ್ ಆಗುತ್ತೆ ಸರ್ ನಮಗ.
ಹಾಂ, ಆ ಬೆಳೆ ರನ್ನಿಂಗ್ ಆಗ್ಬಿಡ್ತೈತೆ ಮತ್ತೆ ಮುಂದೆ.
ಹಾಗಾಗಿ ಇದನ್ನು ಒಳ್ಳೆ ಫಸಲ್ ಕೊಟ್ಟಿದೆ
ಒಳ್ಳೆ ಟ್ರಿಕ್ಸು ನಮ್ಮ ರೈತರಿಗೆ.
ರೈತರಿಗೆ, ಒಳ್ಳೆ ಟ್ರಿಕ್ ಸರ್. ಈಗ ಒಂದೇ ಬೆಳೆ ಬೆಳೆಯೋದ್ರಿಂದ ಏನಾಗಲ್ಲ, ಒಂದ್ ಟೈಮ್ ಲಾಭ ಆಗುತ್ತೆ, ಒಂದ್ ಟೈಮ್ ಲುಕ್ಷಣ ಆಗುತ್ತೆ.
ಹೌದು
ಹಾಗಾಗಿ 4ರಿಂದ 5 ಬೆಳೆ ಬೆಳೆದ್ರೆ ಚೆನ್ನಾಗಿರುತ್ತೆ ಅಂತ ಸರ್.
ಹೌದು. ಇದನ್ನು ಪಾವ್ ಎಕರೆ ಇಲ್ಲ, ಪಾವ್ ಎಕರೆನೂ ಇಲ್ಲ ಇದನ್ನು. ಇದು 8 ಬಾಕ್ಸ್ ಹರಿತೀರಿ ನೀವು, ಒಳ್ಳೆ ಇಳುವರಿ ತೆಗಿತಿದ್ರಿ.
ಅರಿತೀವಿ ಸರ್, ಚೆನ್ನಾಗಿ ಬರುತ್ತಾ ಇದೆ ಸರ್.
ಏನಾದ್ರೂ ಗುಟ್ಟೇನು ಒಳ್ಳೆ ಇಳುವರಿ ಇದೆ ನಮ್ಮ ರೈತರಿಗೆ ಹೇಳ್ತೀರೇನು?
ಸರ್ ಏನಿಲ್ಲ ಸರ್, ಗೊಬ್ಬರ ಎಣ್ಣೆ ಇವನೇ ಆರ್ಗ್ಯಾನಿಕ್ ಆಗಿ ಬಳಸಿದ್ನಪ್ಪ ಅಂದ್ರೆ ಒಂದ್ ಸ್ವಲ್ಪ ಫಸಲ್ ಚೆನ್ನಾಗಿ ಬರುತ್ತೆ ಸರ್.
ಆರ್ಗ್ಯಾನಿಕ್ ಆಗಿ ಬಳಸ್ತಿದ್ರಿ?
ಆರ್ಗ್ಯಾನಿಕ್ ಬಳಸ್ತಾ ಇದೀವಿ ಸರ್.
Okay okay.
Organic ಇಂದ ಚೆನ್ನಾಗಿ ಬರ್ತಾ ಇದೆ ಸರ್.
ರಾಸಾಯನಿಕ ಬಳಸಬಾರ್ದು.
ಬಳಸಬಾರ್ದು ಸರ್.
ಓಕೆ.
ರಾಸಾಯನಿಕದಿಂದ ಬರುತ್ತೆ ಸರ್, ಇಳುವರಿ ಕಮ್ಮಿ ಬರುತ್ತೆ ಸರ್.
ಕಮ್ಮಿ ಬರುತ್ತಾ?
ಆರ್ಗ್ಯಾನಿಕ್ ಇಂದ ನಾವು ರಾಸಾಯನಿಕದಿಂದ ಒಂದ್ ಬಾಕ್ಸ್ ತಗೊಂಡ್ನಪ್ಪ ಅಂದ್ರೆ ಆರ್ಗ್ಯಾನಿಕ್ ದಿಂದ 1.5 ಬಾಕ್ಸ್ ತಗೋಬೋದು ಸರ್, ತೆಗಿಬೋದು ಸರ್.
ಒಂದೂವರೆ ತೆಗಿಬೋದು. ಹೆಂಗಂತ್ರಿ?
ಅದು ಆರ್ಗ್ಯಾನಿಕ್ ಆಲ್ರೆಡಿ ಅವಲಿಂದ ಬಂದ್ಬಿಡುತ್ತೆ ಸರ್. ಅದ್ರ ಬಗ್ಗೆ ಪ್ರಯೋಗ ಮಾಡಿದ್ರೆ ಎಲ್ಲ ಗೊತ್ತಾಗತ್ತೆ ಸರ್.
ಹೌದು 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 ಹೌದು.
ಈಗ ಹೇಳೋದ್ರಲ್ಲಿಂದ ಆಗಲ್ಲ.
ಅದರಿಂದ ಹೆಚ್ಚು ಇಳುವರಿ ತೆಗಿಬೋದು. ಹೌದು.
ಹ್ಞೂ ಸರ್, ತೆಗಿಬೋದು.
ಆಮೇಲೆ ಇದು ರಾಸಾಯನಿಕ ಬಳಸೋದ್ರಿಂದ ಭೂಮಿ ಕೆಡುತ್ತಾ?
ಕೆಡುತ್ತೆ ಸರ್, ಫಲವತ್ತತೆ ಭೂಮಿ ಕಳ್ಕೊಂತೈತಿ.
ಹೌದು ಹೌದು
ಭೂಮಿ ಫಲವತ್ತತೆ ಕಳ್ಕೊಳೋದ್ರಿಂದ ನಮ್ಮ ರೈತ ನಮ್ಮ ಮಿತ್ರ ಅಂತಂದ್ರೆ ಎರೆಹುಳನ ಕರಿತೀವಿ ಸರ್. ಆ ಎರೆಹುಳ ಸಾಯೋದ್ರಿಂದ ನಮಗೇನ್ ಲಾಭನೇ ಆಗಲ್ಲ ಸರ್.
ಹೌದು ಹೌದು ಹೌದು. ರಾಸಾಯನಿಕ ಬಳಸೋದ್ರಿಂದ ಎರೆಹುಳು ಸಾಯ್ತೈತೆ.
ಎರೆಹುಳ ಸಾಯ್ತಾ ಇದಾವೆ ಸರ್.
ಹೌದು ಹೌದು
ಹಾಗಾಗಿ ಆರ್ಗ್ಯಾನಿಕ್ ಬೆಳೆಸಿದ್ರಿಂದ ಆ ಎರೆಹುಳನು ಉತ್ಪತ್ತಿ ಆಗ್ತಾವು, ನಮಗ್ ಒಳ್ಳೆ ಫಸಲು ಬರುತ್ತೆ, ಅದರಿಂದ ನಾವು ಲಾಭನೂ ತಗೋಬೋದು.
ಹೌದು ಹೌದು. ಓಕೆ. ಮತ್ತೆ ಏನೇನು ಬೆಳೆಗಳಿದೆ ಎಲ್ಲಾನ ನೀವು ಟ್ರೈನಿಂಗ್ ಹೋಗಿದ್ರೇನು? ಎಲ್ಲಾರ?
ಇಲ್ಲ ಸರ್, ಎಲ್ಲೇ ಹೋಗಿಲ್ಲ, ಎಲ್ಲಿ ಹೋಗಿಲ್ಲ ಸರ್.
ಎಲ್ಲಿ ಹೋಗಿಲ್ಲ. ಇಷ್ಟೆಲ್ಲ ಮಾಹಿತಿ ಹೆಂಗ?
ಇದೆಲ್ಲ ಮನೆಯವರ ಅಪ್ಪ ಅಮ್ಮ ನೋಡಿ ಕಲ್ತಿರೋ ಸರ್.
ಹೌದು. ಓಕೆ.
ಕಲ್ತು ನಾವು ಸ್ಟಡಿ ಮಾಡೋ ಮುಂದ ಟೀಚರ್ಸ್ ಎಲ್ಲ ಹೇಳ್ಕೊಟ್ಟಿರೋ ಸರ್, ನಮಗೂ
ಮನೆ? ಹೌದು, ಟೀಚರ್ಸ್ ಅಪ್ಪ ಅಮ್ಮ ಹೇಳಿದ್ದ.
ಎಲ್ಲ ಹೇಳಿದ್ ಸರ್. ಹಾಗಾಗಿ ನಾವು ಈ ಕೃಷಿನ ನಮಗೆ ಇಷ್ಟ ಆಗಿ ಮಾಡ್ತಾ ಇದೀವಿ ಸರ್.
ಹೌದು, ಪ್ರತಿಯೊಬ್ಬ ಯುವಕರನ್ನು ಹೊಲಕ್ಕೆ ಬರ್ಬೇಕು.
ಮಾಡ್ಬೇಕು ಸರ್. ಇದ್ರಲಿಂದ ಒಳ್ಳೆ ಈ ಇವಾಗಿನ ಜನರೇಷನ್ ಏನಾಗ್ಬಿಟ್ಟಿದೆ ಅಂದ್ರೆ ಸರ್, ಬರೇ ಇದು ನೌಕರಿ ಜಾಬು ಈ ತರ ಆಗ್ಬಿಟ್ಟಿದೆ.
ಹೌದು
ಹೊಲ್ದಾಗು ಮಾಡಮ್ ಸರ್, ನಾವು ತೋರ್ಸಮ್ಮ, ಹೊಲದಲ್ಲಿ ಏನು ಇಲ್ಲ ಅಂತ ಹೇಳ್ತಾರೆ ಸರ್.
ಹೌದೌದು.
ಆದ್ರೆ ಮಾಡಿದ್ರೆ ಎಲ್ಲ ಇದೆ.
ಎಲ್ಲ ಇದೆ. ಬಂಗಾರ ಬೆಳಿಬೋದು ಅಂತ ಹೇಳ್ತಾರ.
ಬಂಗಾರನ ಬೆಳಿಬೋದು ಸರ್, ಬೆಳೆದಿದೀವಿ ಸರ್ ನಾವು, ಬಂಗಾರನೇ ಬೆಳೆದಿದೀವಿ ಹೊಲದಲ್ಲಿ, ತೋರಿಸ್ತೀವಿ ಸರ್ ಬೆಳೆದು.
ಹೌದು, ಬಂಗಾರನೇ ಇದೆ.
ಈ ತರ ನಮ್ ತರನು ಎಲ್ಲಾ ಯುವಕರು ಬಂದ್ರು ಎಲ್ರಿಗೂ ಮುಂದ ಜನಕ್ಕೆ ಅನುಕೂಲ ಆಗತ್ತಂತ ನಮ್ಮ ಅಭಿಪ್ರಾಯ ಸರ್.
ಹೌದೌದು
ಈಗ ಜಾಬ್ ಜಾಬ್ ಅಂತ ಹೋಗ್ತೀವಿ, ಅವ್ರು ಹೇಳ್ದಂಗೆ ಕೇಳ್ಬೇಕಾಗತ್ತ. ನಮ್ಮದೇ ಹೊಲ ಮನಿ ಇರುತ್ತೆ, ತಂದೆ ತಾಯಿ ಗಳಿಸಿರ್ತಾರ.
ಹೌದು.
ಬಳ್ಳಿ ಕೆಳಗಡೆ ಬಿಟ್ರೆ ನೀರ್ ಕಟ್ತಾ ಹರಿಯ ಮುಂದ ಅದು ಬಳ್ಳಿ ತುಳಿದು ಬಹಳ ದಿನ ತಾಳಿಕೆ ಬರಲ್ಲ. ಈಗ ನಮಗ ಒಂದು 4ರಿಂದ 5 ತಿಂಗಳ ಬರ್ಬೇಕು ಬೆಳೆ.
ಹೌದು ಹೌದು.
ಈಗ ಕೆಳಗೆ ಬಿಟ್ಬಿಟ್ರೆ ನಾವು ಅರಿಬೇಕು ಸರ್. ಅರೆ ಮುಂದೆ ತುಳಿತೀವಿ, ತುಳಿದು ನೀರ್ ಕಟ್ಟಿ ಗೊಬ್ಬರ ಹಾಕು ಎಲ್ಲಾ ಮಾಡ್ತಾನ ಬಳ್ಳಿ ತುಳಿದು ಕೆಟ್ಟೋಗ್ಬಿಡುತ್ತೆ.
ಹೌದು. ಹ್ಮ್. ಹೌದು.
ಹಾಗಾಗಿ ಈ ದಾರದಿಂದ ಈ ತರ ಮೇಲ್ ಕಟ್ತಾ ಇದೀವಿ ಸರ್. ಈ ತರ ಮೇಲ್ ಕಟ್ಟಿರ ನಮ್ಗೆ ಯಾವ್ದೇ ಲಕ್ಷಣ ಆಗ್ತಾ ಇರಲ್ಲ.
ಪ್ರತಿ ಕುಡಿಗೂ ಕಟ್ಟಿದಿರಿ?
ಪ್ರತಿ ಕುಡಿಗೆ ಕಟ್ತೀವಿ ಸರ್.
ಹೌದು ಹೌದು.
ಈ ತರ ಕಟ್ಟೋದ್ರಿಂದ ಬೆಳೆನೂ ನೀಟಾಗಿ ಬರ್ತಾವು, ಬಳ್ಳಿನೂ ಒಂದು 4 ದಿನ ತಡೀತೈತಿ.
ಹೌದು.
ಅಂದ್ರೆ ಈಗ ಒಂದು 2 ತಿಂಗಳ ಬರೋ ಬೆಳೆನ ಒಂದು 4ರಿಂದ 5 ತಿಂಗಳ ಬರ್ಸ್ಬೋದು ಸರ್ ನಾವು ಈ ತರ ಮೇಲ್ ಕಟ್ಟೋದ್ರಿಂದ.
ತಾಳೆ ಬಾಳಿಗೆ ಬರುತ್ತಾ? ಹ್ಮ್. ಹೌದು ಹೌದು. ಓಕೆ, ನಾನು ಆ್ಯಕ್ಚುಲಿ ನೋಡಿಲ್ಲ ಇದು ಎಲ್ಲಿ, ನಾನು ಇದನ್ನ ಈ ಥರ ಪದ್ಧತಿ ನಾನು ನೋಡಿಲ್ಲ, ಆದ್ರೆ ಚೆನ್ನಾಗಿ ಮಾಡಿದಿರಿ, ಒಳ್ಳೆ ರೀತಿ ಮಾಡಿದಿರಿ.
ಹಾ ಸರ್, ಈ ತರ ಎಲ್ರು ಅನುಭವ ಅಳವಡಿಸ್ಕೊಂಡ್ರ ಎಲ್ರಿಗೆ ಅನುಕೂಲ ಆಗುತ್ತೆ ಸರ್.
ಅನುಕೂಲ ಆಗುತ್ತೆ. ಹೌದು
ಚೆನ್ನಾಗಿದೆ. ಈ ತರ ಮಾಡೋದ್ರಿಂದ ನಮಗೂ ಲಾಭದಾಯಕ ಆಗುತ್ತೆ.
ಹೌದು.
ಈಗ ಒಳ್ಳೆ ಉತ್ತಮವಾದ ಫಸಲನ್ನು ತೆಗಿಬೋದು ಸರ್, ತೆಗಿಬೋದು ಸರ್.
ತೆಗಿಬೋದು. ಓಕೆ, ಕೆಳಗಡೆ ಕಾಯಿ ಬಿದ್ದರೆ ಇನ್ನು ಲಾಸ್ ಆಗ್ಬಿಡ್ತದೆ, ಬಳ್ಳಿ ಕೆಳಗೆ ಬಂದಂದ್ರ ತುಳಿದಾಡೋ ಚಾನ್ಸಸ್ ಇರುತ್ತಾ?
ಕೆಳಗೆ ಬಂತಂದ್ರೆ ಕೆಟ್ಟ, ಹ್ಞೂ ಸರ್, ಕೆಟ್ಟ ಹೋಗುತ್ತೆ.
ಹೌದು, ಕೆಡೋ ಚಾನ್ಸಸ್ ಇರುತ್ತೆ.
ಹಾಗೆ ಮೇಲ್ಗಡೆ ಅಂದ್ರೆ ಯಾವುದೇ ರೀತಿಯಿಂದ ಹಾನಿ ಆಗ್ತಾ ಇರಲ್ಲ ಸರ್.
ಹೌದು
ನಾವು ಎಣ್ಣೆ ಹೊಡಿಬೇಕಾದ್ರೂ ಹಿಂಗ ಮೇಲ್ಗಡೆಯಿಂದ ಹೊಡಿಬೋದು, ಈ ಕೆಳಗಡೆ ಬಡ್ಡಿಲಿಂದ ಮೇಲೆ ತುದಿವರೆಗೂ ಹೊಡಿಬೋದು ಸರ್.
ಹೌದು.
ಹಿಂಗೆ ಈ ಕೆಳಗಡೆ ಆದ್ನಪ್ಪ ಅಂದ್ರೆ ಹೊಡಿಬೋದು ಸರ್, ಆದ್ರೆ ತುಳಿತೀವಲ್ಲ ಬಹಳ ಲಕ್ಷಣ ಆಗತ್ತೆ.
ಹಾಂ ಹಾಂ, ಎಲ್ಲದಕ್ಕೂ ಅನುಕೂಲ. ಹ್ಞೂ. ಹೌದು
ಹಾಗಾಗಿ ಈ ತರ ಕಟ್ಟೋದ್ರಿಂದ ನಮಗ ಬಹಳ ಅನುಕೂಲ ರೀತಿಯಿಂದ ಆಗಿದೆ. ಈ ತರ ಎಲ್ರು ಅಳವಡಿಸ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ ನಮ್ಮ ಅಭಿಪ್ರಾಯ ಸರ್.
ಹೌದು.
ಹ್ಞೂ
ಕಾಮರ್ಸ್ ಅಂದರೆ ಬಿಸ್ನೆಸ್.
ಬಿಸ್ನೆಸ್.
ಬಿಸ್ನೆಸ್ ಕೃಷಿಗೆ ಒಂದಕ್ಕೊಂದು ಸಂಬಂಧ ಇಲ್ಲ. ಹೆಂಗಂತ ನನಗೆ ಇನ್ನೂ ಕ್ಲಾರಿಟಿ ಸಿಕ್ಕಿಲ್ಲ ನನಗೆ. ಒಳ್ಳೆ ಇದನ್ನ ಆಯ್ಕೆ ಮಾಡ್ಕೊಂಡಿದ್ರಿ ನೀವು.
ಹ್ಞೂ ಸರ್,
ಒಳ್ಳೆ ಕೃಷಿ ಅಂದರೆ ಒಳ್ಳೆ ಒಳ್ಳೆ ಇದು ಕೆಲಸ ಆಯ್ಕೆ ಮಾಡ್ಕೊಂಡಿದ್ರಿ.
ಹ್ಞೂ ಸರ್.
ಕಾಮರ್ಸ್ ಅಂದರೆ ಈಗ ಎಲ್ಲರೂ ಬಿಸ್ನೆಸ್ ಮಾಡೋಣ ಅಂತಿರ್ತಾರೆ, ನೀವು ಯಾಕೆ ಅದನ್ನ ಬಿಸ್ನೆಸ್ ಮಾಡಲಿಲ್ಲ?
ಸರ್ ಬಿಸ್ನೆಸ್ ಆಸೆ ನಮಗೂ ಇತ್ತು, ಹಾಗಾಗಿ ನಾವು ಕಾಮರ್ಸ್ ಮಾಡಿದ್ದೆ.
ಹ್ಞೂ.
ನಾನು 9th 10th ಅಲ್ಲಿ ಗಣಿತ ಮ್ಯಾಥ್ಸ್ ಸಬ್ಜೆಕ್ಟ್ ಅಲ್ಲಿ ತುಂಬಾ ಸ್ಟ್ರಾಂಗ್ ಇದ್ದೆ.
ಹೌದು.
ಹಾಗಾಗಿ ನನಗೆ ಬಿಸ್ನೆಸ್ ಮೇಲೆ ಫೋಕಸ್ ಇತ್ತು.
ಹ್ಞೂ.
ಈಗ ಅಪ್ಪ ಅಮ್ಮ ಡೈಲಿ ಹೊಲ ಮಾಡ್ತಾ ಇದ್ರು, ನಾವು ಅವಾಗ ಅವಾಗ ಬರ್ತಾ ಇದ್ವಿ, ನೋಡ್ತಾ ಇದ್ವಿ.
ಹೌದು
ಈ ಕೃಷಿ ಬೇಡ ಬಿಡಪ್ಪ ಅಂತ ನಮಗ್ ಅನ್ಸುತ್ತೆ ಸರ್ ಅವಾಗ. ಆ ಟೈಮ್ನಾಗ ನಾವು ಬಿಸ್ನೆಸ್ ಏನಾರ ಓನ್ ಆಗಿ ಮಾಡೋಣ, ಅದರಿಂದ ಮುಂದಕ್ಕೆ ಬರೋಣ ಅಂತಂದೇಳಿ ನಾವು ಕಾಮರ್ಸ್ ಮಾಡಿದ್ವಿ ಸರ್.
ಹೌದು.
ಹಾಗೆ ಡಿಗ್ರಿಯಲ್ಲಿ BCom ತಗೊಂಡಿದ್ದೆ, ಅದನ್ನು ಕಂಪ್ಲೀಟ್ ಮಾಡಿದ್ದೀನಿ ಸರ್.
ಹ್ಞೂ.
ಡಿಗ್ರಿ ಕಂಪ್ಲೀಟ್ ಮಾಡಿ ಒಂದು 2-3 ಕಡೆ ಅಪ್ಲಿಕೇಶನ್ ಹಾಕಿದ್ದೆ ನಾನು.
ಹ್ಞೂ.
ನಾನು ಅಕ್ಸೆಪ್ಟ್ ಮಾಡೋ ಸ್ಯಾಲ್ರಿಗೂ ಅವ್ರು ಕೊಡ್ತಾ ಇರೋ ಸ್ಯಾಲ್ರಿಗೂ ಕಂಪೇರ್ ಆಗ್ಲಿಲ್ಲ ಸರ್.
ಸಂಬಂಧ ಇಲ್ಲ. ಹಾಂ ಹಾಂ.
ಹಾಗಾಗಿ ನನಗೆ ಅವಾಗ ಅನ್ಸಿತ್ತು, ನಮ್ದು ಹೊಲನೇ ಇದೆ, ನಾವು ಹೊಲದಲ್ಲೇ 4ರಿಂದ 5 ತರ ಬೆಳೆ ಬೆಳೆದು ಅದರಿಂದ ನಾನು ಲಾಭ ಮಾಡಿದ್ನಪ್ಪ ಅಂದ್ರ ಇನ್ನೊಬ್ಬರ ತಾಲಿ ಹೋಗಿ 20,000 ಸಂಬಳ ತಗೊಳೋದ್ಕಿನ್ನ ನಮ್ಮ ಹೊಲದಲ್ಲೇ ನಾವು 70,000 ದುಡಿಬೋದಲ್ಲ,
ಹೌದು. ಹ್ಞೂ. 20,000ಕ್ಕೆ ಆಸೆ ಪಡೋ ಬದಲು 70,000 ಸಿಗುತ್ತಾ?
70,000 ಸಿಗುತ್ತಲ್ಲ, ಆ ತರ ಮೈಂಡ್ ಸೆಟ್ ಬಂತು.
ಹೌದು ಹೌದು ಹೌದು
ಅವಾಗಿಂದ ನಾವು ಬಿಸ್ನೆಸ್ ಮೇಲೆ ಫೋಕಸ್ ಬಿಟ್ಬಿಟ್ಟಿವಿ ಸರ್. ನಮ್ಮ ಹೊಲದಲ್ಲೇ ಇದೆಲ್ಲ ಇದು ಒಂದ್ರಿಂದ ಒಂದು, ನಾವು ಇವತ್ತಿನ ಯುವಕರು ನಾನ್ ಮಾಡಿನ ಅಂತಂದೇಳಿ ಇನ್ನೊಬ್ರಿಗೆ ಹೇಳ್ಕೊಟ್ರೆ ಅವರು ಬೆಳಿತಾರೆ ಸರ್.
ಹೌದು ಹೌದು
ಹಾಗಾಗಿ ಹೊಲದಿಂದ ನಮ್ ರೈತರನ್ನ ಬೆಳೆಸೋಣ, ಒಳ್ಳೆ ರೀತಿಯಿಂದ ಪ್ರಚಾರ ಮಾಡೋಣ.
ಹೌದು, ಬೆಳೆಸ್ಬೇಕು.
ಎಜುಕೇಟೆಡ್ ಆಗಿ ನಾವೇ ಹೊಲದಲ್ಲಿ ಮಾಡ್ಲಿಲ್ಲಪ್ಪ ಅಂದ್ರ ಹಳ್ಳಿ ಜನಕ್ಕೆ ಏನು ಗೊತ್ತಿರಲ್ಲ.
ಗೊತ್ತಿರಲ್ಲ. ಹೌದು
ಈಗ ನಾವೆಲ್ಲ ತಿಳ್ಕೊಂಡಿರ್ತೀವಿ, ಆಲ್ಮೋಸ್ಟ್ ಸ್ಟಡಿ ಮಾಡಿರ್ತೀವಿ, ನಮಗ್ ನಾಲ್ಕು ಕಡೆ ಗೊತ್ತಿರ್ತ ಯಾವ ಬೆಳೆ ಬೆಳೆದ್ರೆ ಹೆಂಗ್ ಚೆನ್ನಾಗ್ ಬರುತ್ತೆ.
ಹೌದು.
ಈಗ ಕೃಷಿ ಸಮ್ಮೇಳನ ಅಂತಂದೇಳಿ ಅಲ್ಲಲ್ಲಿ ಮೀಟಿಂಗ್ ಆಗ್ತಾ ಇರ್ತವೆ, ಹೋಗ್ತಿರ್ತೀವಿ ಸರ.
ಹೋಗ್ತಿರ್ತೀರಿ, ಮೀಟಿಂಗಿಗೆ ಹೋಗ್ತಿರ್ತೀರಿ. ಹ್ಮ್.
ಅವಾಗ ಹೋಗೋಣ, ಇವು ಬೆಳೆಗಳ ಬಗ್ಗೆ ತಿಳ್ಕೊಂಬರೋಣ, ತಿಳ್ಕೊಂಬಂದು ಅದನ್ನ ನಮ್ಮ ಹೊಲದಲ್ಲಿ ಮಾಡಿ ಅದರಿಂದ ಒಳ್ಳೆ ಫಸಲ್ ತಗೋದು ಲಾಭದಾಯಕವಾಗಿರೋಣ,
ಓಕೆ. ಈಗ ಈ ಬೆಳೆಗಳ ಬಗ್ಗೆ ಸ್ಟಡಿ ಮಾಡ್ಕೊಂಡು ನಾವು ಜಮೀನಿಗೆ ಬಂದ್ರೆ ಇನ್ನೂ ಅನುಕೂಲ, ಇನ್ನೂ ಅನುಕೂಲ.
ಇನ್ನೂ ಅನುಕೂಲ ಆಗುತ್ತೆ ಸರ್.
ಏನು ಗೊತ್ತಿಲ್ಲಪ್ಪ ನನ್ನ ಜಮೀನಿಗೆ ಬಂದ್ರೆ ಅನುಭವ ಇರಲ್ಲ, ಕಷ್ಟ ಆಗತ್ತೆ.
ಸ್ವಲ್ಪ ಕಷ್ಟ ಆಗುತ್ತೆ ಸರ್, ಕಷ್ಟ ಆಗುತ್ತೆ.
ಹೌದು ಹೌದು
ಆದ್ರಿಂದ ಅಲ್ಲಲ್ಲಿ ಸಮ್ಮೇಳನಗಳಿರ್ತವೆ. ನಮ್ಮ ಕೃಷಿ ಮಾರುಕಟ್ಟೆ ಅಂತ ಕೊಪ್ಪಳದಲ್ಲಿನೂ ಇದೆ, ಅಲ್ಲಿನೂ ಹೋಗಿ ನಾವು ತಿಳ್ಕೊಬೋದು.
ಹೌದು,
ನಮಗ ಈ ಭೂಮಿಗೆ ಇಂಥ ಬೆಳೆ ಬೆಳಿಬೇಕಂತಂದೇಳಿ ಗೊತ್ತಿರಲ್ಲ ಸರ್.
ಗೊತ್ತಿರಲ್ಲ.
ಆ ಮಣ್ಣು ತಗೊಂಡೋಗಿ ನಮ್ ಕೃಷಿಯಲ್ಲಿ, ಕೃಷಿ ಮಾರುಕಟ್ಟೆಯಲ್ಲಿ ಮಣ್ಣು ತಗೊಂಡೋಗಿ ಅದರಲ್ಲಿ ಫಲವತ್ತತೆ ಎಷ್ಟಿದೆ, ಯಾವ ಗೊಬ್ಬರ ಹಾಕ್ಬೇಕು, ಇಂಥ ಬೆಳೆ ಬೆಳಿಬೇಕು ಅನ್ಕೊಂಡಿದೀವಿ ನಾವು. ಈ ಗೊಬ್ಬರ ಹಾಕಿದ್ನಪ್ಪ ಅಂದ್ರೆ ಬೆಳೆ ಬರುತ್ತಾ, ಇಂಥ ಬೆಳೆಗೆ ಇಂಥ ಗೊಬ್ಬರ ಹಾಕ್ಬೇಕು, ಅವನ್ನೆಲ್ಲ ನೋಡ್ಕೊಂಡ್ ಬರ್ಬೋದು ಸರ್.
ಹಾಕಿದ್ರಿ.
ಈರುಳ್ಳಿ ಹಾಕಿದೀವಿ ಸರ್, ಒಂದ್ ಪಾವ್ ಎಕರೆ ಇದೆ ನಮಗ.
ಹ್ಮ್
ಇದು ನಮಗೆ ಒಳ್ಳೆ ಚೆನ್ನಾಗ್ ಬಂದಿದೆ ಸರ್. ಬೀಜನು ನಂದಿನಿ ಅಂತಂದೇಳಿ, ಹ್ಞೂ ಸರ್, ಇದನ್ನು ನಂದಿನಿ ಅಂತಂದೇಳಿ ಚೆನ್ನಾಗ್ ಬಂದಿದೆ.
ಹ್ಮ್. ಇದು ನಂದಿನಿ. ಇದು ಎಷ್ಟು ಎಕರೆಯಲ್ಲಿ ಹಾಕಿದ್ರಿ ಇದನ್ನ?
ಇದು ಒಂದ್ ಪಾವ್ ಎಕರೆ ಇದೆ ಸರ್, ಪಾವ್ ಎಕರೆ ಇದೆ ಸರ್.
ಪಾವು ಎಕರೆಯಲ್ಲಿ ಹಾಕಿದ್ರಿ. ಎಷ್ಟು ಖರ್ಚು ಎಷ್ಟು ಬಂತು ಪಾವು ಎಕರೆಗೆ?
ಪಾವ್ ಎಕರೆ ಬೀಜ ಒಂದ್ 3,500 ತಂದಿದೀವಿ ಸರ್.
3,500 ಕೊಟ್ಟು.
3,500 ಕೊಟ್ಟು ಬೀಜ ತಂದಿದ್ದೀವಿ.
ಹ್ಮ್
ಒಂದ್ 2 ಚೀಲ ಗೊಬ್ಬರ ಹಾಕಿದೀವಿ ಸರ್.
ಹ್ಮ್
ಈಗ ಅಕ್ಕಿ ಒಂದು ತಿಂಗಳಾಯ್ತು ಸರ್, ಈ ತರ ಇದೆ ಬೆಳೆ.
ಹ್ಮ್ ಹ್ಮ್ ಹ್ಮ್.
ಇನ್ನು ಇದಕ್ಕ 4ರಿಂದ 5 ಗೊಬ್ಬರ ಹಾಕಿದ್ನಪ್ಪ ಅಂದ್ರೆ ಒಂದು 3ರಿಂದ 4 ಚೀಲ ಹಾಕಿದ್ನಪ್ಪ ಅಂದ್ರೆ ಫಸಲು ಬಂದ್ಬಿಡ್ತು ಸರ್. ನಮ್ಗೆ 2 ತಿಂಗಳು ಇದ್ದಿದೆ ಸರ್, ಇದು
ಬಂದ್ಬಿಡುತ್ತೆ. ಈಗ ಎಷ್ಟು ತಿಂಗಳದೈತ್ರಿ ಇದೀಗ? 2 ತಿಂಗಳೈತಿ. ಇನ್ನು 2 ತಿಂಗಳಾದ್ರೆ ಬಂದ್ಬಿಡುತ್ತಾ?
ಬಂದ್ಬಿಡ್ತು ಸರ್.
4 ತಿಂಗಳು ಬೆಳೆ.
4 ತಿಂಗಳು ಬೆಳೆ ಬಂದ್ಬಿಡ್ತು ಸರ್. ಇದ್ರ ಜೋಡಿ ನಾವು ಸಬ್ಬಸಿಗೆ ಅಂತಂದೇಳಿ ಹಾಕೊಂಡಿದೀವಿ ಸರ್, ಸಬ್ಬಸಿಗೆ ಹಾಕೊಂಡಿದೀವಿ ಸರ್.
ಸಬ್ಬಸಿಗೆ ಹಾಕಿದ್ರಿ. ಹ್ಮ್.
ಈಗ ಇದನ್ನ ಸಣ್ಣದಿದ್ದಾಗ ಕಟ್ ಮಾಡಿ ಮಾರಕ್ಕೂ ಬರುತ್ತೆ ಸರ್.
ಹೌದು.
ಈ ನಮಗ ಕಟ್ಟಿಂಗ್ ಸಾಕಪ್ಪ ಅಂತಂದೇಳಿ ಅಂದ್ರೆ ಅದನ್ನ ಬಿಟ್ನಪ್ಪ ಅಂದ್ರ ಹೂವು ಆಗುತ್ತೆ ಸರ್.
ಹ್ಮ್.
ಹೂವಿಂದ ಬೀಜ ಆಗುತ್ತೆ.
ಬೀಜ.
ಅದನ್ನ ಕಟ್ ಮಾಡಿ ಮತ್ತೆ ನೆಕ್ಸ್ಟ್ ಬೀಜ ಮಾಡ್ಕೋಬೋದು ಸರ್. ನಾವು ಈ ನೆಕ್ಸ್ಟ್ ಬೆಳೆ ಬೆಳಿಬೇಕಾದ್ರ ಆ ಬೀಜ ಹಾಕೋದ್ರಿಂದ ಸಬ್ಬಸಿಗೆ ಬರುತ್ತೆ ಸರ್.
ಹಾಂ, ಸಬ್ಬಸಿಗೆ ಬೀಜ. ಸಬ್ಬಸಿಗೆ ಬೀಜನ ಆಗುತ್ತಾ?
ಸಬ್ಬಸಿಗೆ ಬೀಜನ ಆಗುತ್ತೆ ಸರ್.
ಹ್ಮ್. ಮತ್
ಆ ಬೀಜ ಆಗೋದ್ರಿಂದ ಮತ್ತೆ ಒಳ್ಳೆ ನಾವು ಸಾಲಲ್ಲಿ ಇಟ್ಕೊಂಡು ಅದನ್ನ ತಗೊಂಡು ಮತ್ತೆ ಅದನ್ನು ಮಾರಾಟ ಮಾಡ್ಬೋದು ಸರ್.
ಹ್ಮ್
ಈಗ ಈ ಈರುಳ್ಳಿ ಜೊತೆ ನಾವು ಈ ತರ ಬೋದ್ ಬಿಟ್ಟಿದೀವಿ ಸರ್.
ಹ್ಮ್. ಬೋದ್ ಬಿಟ್ಕೊಂಡ್ರಿ.
ಈ ತರ ಬೋದ್ ಬಿಟ್ಟಿದೀವಿ. ಈ ಬೋದಲ್ಲಿ ಏನ್ ಮಾಡ್ತೀವಪ್ಪ ಅಂದ್ರೆ ನಾವು ಕೊತ್ತಂಬರಿ, ಹುಂಚಿಕಾಯಿ ಪಲ್ಯ ಹಾಕಿರ್ತೀವಿ ಸರ್, ಸಬ್ಬಸಿಗೆ, ಈ ತರ ಎಲ್ಲಾ ಪಲ್ಯಗಳು ಹಾಕೊಂಡಿರ್ತೀವಿ ಸರ್.
ಹ್ಮ್. ಹಾಕಿರ್ತೀರಿ. ಹಾಂ ಹಾಂ.
ನಾವು ವಾರ ಒಂದಿನ ಸಬ್ಬಸಿಗೆ ಕಿತ್ ಮಾರ್ತೀವಿ, ಒಂದಿನ ಹುಂಚಿಕಾಯಿ ಕಿತ್ ಮಾರ್ತೀವಿ.
ಆಲ್ರೆಡಿ ಅಲ್. ಹ್ಮ್. ಹೌದು
ಈ ತರ ಹಳ್ಳಿ ಹಳ್ಳಿಯಲ್ಲಿ ಸಂತೆಗಳಿವೆ. ಈಗ ಆ ಸಂತೆಯಲ್ಲಿ ಮಾರೋದ್ರಿಂದ ನಮಗ ಈ ಈರುಳ್ಳಿ ಜೊತೆನೂ ಆ ಪಲ್ಯದ್ದನು ಲಾಭ ಆಗುತ್ತೆ ಸರ್, ಒಳ್ಳೆ ಲಾಭ ಆಗುತ್ತೆ.
ಹೌದು, ಸಂತೆ ಎಲ್ಲ ಕಡೆನೂ ಪಲ್ಯ ಒಳ್ಳೆ ಲಾಭ. ಪಲ್ಯ ನಿಮ್ಗೆ ಒಂದು ತಿಂಗಳೊಳಗೆ ಬಂದ್ಬಿಡ್ತಾವ ಅನ್ಸುತ್ತ.
ಬಂದ್ಬಿಡುತ್ತೆ ಸರ್.
ಹ್ಮ್.
ತಿಂಗಳ ಒಳಗೆ ಪಲ್ಯ ಕಟಾವ್ ಮಾಡ್ಬೋದು.
ಹೌದು
ಅದು ಒಂದ್ ಬೆಳೆ ಆಗಿಂದ ಮತ್ತೆ ಒಂದ್ ಹಾಕ್ಬೋದು ಸರ್. ನಾವು ಒಂದ್ರಿಂದ ಒಂದು ಬೆಳೆ ಮಾಡ್ಕೊಂತ ಒಳ್ಳೆ ಚೆನ್ನಾಗಿದೆ.
ಹೌದು. ಒಳ್ಳೆ ಟ್ರಿಕ್ಸ್ನ ಯೂಸ್ ಮಾಡ್ಕೊಂಡಿದ್ದೀರಿ ನಿಮ್ಮ ಸೆಂಟ್ರಲ್ಲಿ.
ಈಗ ನಮಗೇನು ಪಲ್ಯ ಏನು ಬೇಡಪ್ಪ ಅಂದ್ರೆ ಈ ಈರುಳ್ಳಿ ಒಂದು 1.5 ತಿಂಗಳಾದ್ಮೇಲೆ ಮೆಣಸಿನ್ಕಾಯಿ ಹಚ್ಬೋದು ಸರ್ ನಾವು.
ಮೆಣಸಿನ್ಕಾಯಿ ಹಚ್ಬೋದು.
ಮೆಣಸಿನ್ಕಾಯಿ ಹಚ್ಬೋದು, ಚಿಲ್ಲಿ.
ಈರುಳ್ಳಿಗೆ ಏನು ಸಮಸ್ಯೆ ಆಗಲ್ಲ.
ಏನು ಸಮಸ್ಯೆ ಆಗಲ್ಲ ಸರ್. ಯಾಕಂದ್ರೆ ಈಗ 2 ತಿಂಗಳು ಆಗ್ಬಿಟ್ಟಿರುತ್ತೆ ಈರುಳ್ಳಿ, ದೊಡ್ಡದಾಗ್ಬಿಟ್ಟಿರುತ್ತೆ.
ಅದು ದೊಡ್ಡದಾಗ್ಬಿಟ್ಟಿರ್ತೈತಿ.
ಮೆಣಸಿನ್ಕಾಯಿ ನಾವು ತಗೊಂಬರೋದು 20-25 ದಿನದ ಅಗಿ ತಗೊಂಬಂದ್ ಹಚ್ತೀವಿ ಸರ್. ಅದನ್ನ ಹಚ್ಚಿ ಒನ್ ಟೈಮ್ ಗೊಬ್ಬರ ಹಾಕಿ, ಎರಡನೇ ಟೈಮ್ ಗೊಬ್ಬರ ಹಾಕಿದ್ರಾಗ 20 ದಿನ ಟೈಮ್ ಹೋಗೇ ಸರ್.
ಹೌದು,
ಅಲ್ಲಿಗೆ ಒಂದ್ ತಿಂಗಳು ಹತ್ತಾಗ ಅಂದ್ರೆ ಒಂದ್ ತಿಂಗಳು ಹೋಗ್ಬಿಡುತ್ತೆ ಸರ್.
ಹೋಗ್ಬಿಡ್ತೈತಿ.
ಇನ್ನೂ ಒಂದ್ ತಿಂಗಳು ಬೆಳೆ ಅಲ್ಲ, ಅದಕ್ಕೂ ಎಣ್ಣೆ ಹೊಡಿಬೋದು, ಇದಕ್ಕೂ ಎಣ್ಣೆ ಹೊಡಿಬೋದು ಸರ್.
ಎಟ್ ಎ ಟೈಮ್ ಒಂದೇ ಟೈಮ್ ಎಲ್ಲದಕ್ಕೂ.
ಯಾವುದೇ ರೀತಿ ಹಾನಿ ಆಗಲ್ಲ, ಎಲ್ಲದಕ್ಕೂ ಹೊಡಿಬೋದು ಸರ್.
ಓಕೆ,
ಈ ನಮಗೆ ಈರುಳ್ಳಿ 4 ತಿಂಗಳಾದ ಗೆಳೆಯನ ಆ ಸೈಡು ಮೆಣಸಿನ್ಕಾಯಿ 2 ತಿಂಗಳದ್ದು ಇರುತ್ತೆ ಸರ್.
ಹೌದು.
ಈ ಈರುಳ್ಳಿ ಆದ್ಗಳೇನ ಈ ಬೋದೆಲ್ಲ ಕೆಡಿಸ್ಬಿಡ್ತೀವಿ ಸರ್. ಈಗ ವಾಪಸ್ ಈ ಬೋದಲ್ಲಿ ಮೆಣಸಿನ್ಕಾಯಿ ಇರುತ್ತೆ, ಈ ಬೋದಿಗೆ ಈ ಬೋದಿಗೆ ಮೆಣಸಿನ್ಕಾಯಿ ಇರುತ್ತೆ, ಸೆಂಟ್ರಲ್ ಗ್ಯಾಪ್ ಇರುತ್ತೆ ಸರ್.
ಹೌದು, ಸೆಂಟ್ರಲ್ ಗ್ಯಾಪ್ ಇರುತ್ತಾ, ಖಾಲಿ ಇರುತ್ತಾ?
ಅದನ್ನ ಹರಿಕೊಂಡು ಅದಕ್ಕೆ ನಾವು ವಾಪಸ್ ಮೆಣಸಿನ್ಕಾಯಿಗೆ ಗೊಬ್ಬರ ಹಾಕಿ ಅಂತ ಮತ್ತೊಂದು ಬೆಳೆ ತೆಗಿತೀವಿ ಸರ್.
ಮತ್ತೊಂದು ಬೆಳೆ ಅದ್ರೊಳಗೆ.
ಮತ್ತೊಂದು ಬೆಳಿತೀವಿ.
ಓಕೆ,
ಒಂದು ವರ್ಷಕ್ಕೆ 3ರಿಂದ 4 ಬೆಳೆ ತೆಗಿಬೋದು ಸರ್.
ಒಂದು ವರ್ಷಕ್ಕೆ 3ರಿಂದ 4 ಬೆಳೆವರೆಗೂ ತೆಗಿಬೋದು.
3ರಿಂದ 4 ಬೆಳೆ ಸರ್. ಒಂದು ಪೀಕಿಗೆ ಒಂದು ಬೆಳೆಗೆ 3 ತಿಂಗಳ ಸರ್ ಟೈಮು.
ಹೌದು
ಈ ನಾವು ಹತ್ತಾಗ ಅಂದ್ರೆ 3.5 ತಿಂಗಳಾಗುತ್ತೆ ಸರ್.
ಹೌದು,
ಈ ಪಲ್ಯ ಇಟ್ಕೊಂಡಪ್ಪ ಅಂದ್ರೆ ಒಂದು 2 ತಿಂಗಳಲ್ಲಿ ಬಯಲಾಗ್ಬಿಡುತ್ತೆ.
2 ತಿಂಗಳೊಳಗೆ.
2 ತಿಂಗಳೊಳಗ. ಈ ಮೆಣಸಿನ್ಕಾಯಿ ಹಚ್ಚಿದ್ರೆ ಒಂದು 3ರಿಂದ 4 ತಿಂಗಳು ಹರಿಬೋದು ಸರ್. ಅದರಿಂದ ಒಂದ್ ಲಾಭ ಆಗುತ್ತೆ, ಈ ಈರುಳ್ಳಿದ ಒಂದ್ ಲಾಭ ಆಗುತ್ತೆ.
ಈಗ ಟೋಟಲ್ ಆಗಿ ಒಂದು ವರ್ಷಕ್ಕೆ ನೀವು ಎಷ್ಟು ಪ್ರಾಫಿಟ್ನ ತೆಗಿತೀರಿ? ಈ 6 ಎಕರೆನಲ್ಲಿ, 6 ಎಕರೆ ಇದೆಯಲ್ಲ ಇದು, ಎಲ್ಲ ಬೆಳೆಗಳು ಸೇರಿದ್ರೆ ಎಷ್ಟು ಪ್ರಾಫಿಟ್ನ ತೆಗಿಬೋದು
ಹ್ಞೂ ಸರ್, ಒಂದು 4ರಿಂದ 5 ಲಕ್ಷ ಆಗುತ್ತೆ ಸರ್ ಒಂದು ವರ್ಷಕ್ಕೆ.
ಒಂದು ವರ್ಷಕ್ಕೆ? ಒಂದು ವರ್ಷಕ್ಕೆ 5 ಲಕ್ಷ.
5 ಲಕ್ಷ ಸರ್.
ಓಕೆ, ಯಾವುದೇ ಲಾಸ್ ಎಲ್ಲ ಖರ್ಚೆಲ್ಲ ತೆಗೆದು 5 ಲಕ್ಷ ಉಳಿಸ್ಬೋದು.
ಖರ್ಚೆಲ್ಲ ತೆಗೆದು 5 ಲಕ್ಷ ಉಳಿಸ್ಬೋದು ಸರ್.
ಓಕೆ, ಎಲ್ಲ ನಾವು ಜಾಬಿಗೆ ಹೋದ್ರೆ ಅಷ್ಟು ಅಮೌಂಟ್ ಉಳ್ಸೋಕೆ ಆಗಲ್ಲ.
ಆಗಲ್ಲ ಸರ್. ಜಾಬ್ಗೆ ಹೋದ್ರೆ ನಮಗೆ ಕೊಡೋದು 20,000 ಕೊಡ್ತಾರ, 12 7 24, 2,40,000 ದುಡಿತೀವಿ ಸರ್.
ಖರ್ಚು ಆಗ್ಬಿಟ್ಟಿರ್ತೈತಿ.
ನಮ್ ಖರ್ಚಾಗ್ಬಿಟ್ಟಿರ್ ಸರ್. ಅಲ್ಲಿಗೆ ಗಾಡಿ ಪೆಟ್ರೋಲು ಅದು ಇದು ಅಂತಂದೇಳಿ ಹೊರಗಡೆ ಅವೆಲ್ಲ ಇಟ್ಕೊಂಡು ನಮ್ ಖರ್ಚು ಅರ್ಧಕ್ಕರ್ಧ ಆಗ್ಬಿಟ್ಟಿರ್ ಸರ್.
ಹೌದು,
ಈ ಬೆಳೆ ಹೊಲದಲ್ಲೇ ಮಾಡೋದ್ರಿಂದ ನಾವು ಈ ಕಡೆ ಎಲ್ರಿಗೆ ಆಸರೆ ಆಗಿರ್ಬೋದು ಸರ್, ಒಬ್ರಿಂದ ಒಬ್ರಿಗೆ.
ಇದ್ರೆ
ಬೆಂಡೆಕಾಯಿ ಇದು ತಳಿ ನೇತ್ರ ತಳಿ ಅಂತಂದೇಳಿ ಸರ್.
ನೇತ್ರ ತಳಿ
ಒಳ್ಳೆ ಫಸಲ್ ಚೆನ್ನಾಗಿದೆ. ವಾರದಲ್ಲಿ 3 ಟೈಮು ಅರಿಬೋದು ಸರ್ ನಾವು.
3 ಕಟಾವು ಮಾಡ್ಬೋದು.
3 ಕಟಾವ್ ಮಾಡ್ಬೋದು. 1 ಎಕರೆ ಬೆಂಡೆಕಾಯಿ ಹಾಕೊಂಡಿದೀವಿ, ವಾರದಲ್ಲಿ 3 ಕಟಾವ್ ಮಾಡ್ತೀವಿ.
ಓಕೆ,
ಅಂದ್ರೆ ಒಂದ್ ಏಟ್ ಕಟಾವ್ ಮಾಡಿದ್ನಪ್ಪ ಅಂದ್ರೆ 20ರಿಂದ 25 ಬಾಕ್ಸ್ ಹರಿತೀವಿ ಸರ್.
ಒಂದು ಸಲ ಈಗ ಎಷ್ಟು ಕಟಾವು ಮಾಡಿದಿರಿ ಆಲ್ರೆಡಿ?
ಈಗ 1.5 ತಿಂಗಳು ಆಯ್ತು ಸರ್ ನಾವು ಕಟಾವ್ ಮಾಡ್ತಾ ಇರಾಕ, ಕಟಾವ್ ಮಾಡ್ತಾ ಇದೀವಿ ಸರ್.
1.5 ತಿಂಗಳಿಂದ ಕಟಾವು ಮಾಡಾಕತ್ತೀರಿ.
ಇದು ನಮ್ಮಷ್ಟು ಎತ್ತರನೂ ಬೆಳಿತೈತಿ, ಮಗ್ಲ ಪಕ್ಲು ಕೂಡ ಬರುತ್ತೆ ಸರ್. ಒಳ್ಳೆ ಚೆನ್ನಾಗಿದೆ.
ಒಳ್ಳೆ ತಳಿ.
ಈಗ ಒಂದ್ ಟೈಮ್ ಕಟಾವ್ ಮಾಡಿದ್ರೆ ವಾರದ 3 ಟೈಮ್ ಕಟಾವ್ ಮಾಡ್ತೀವಿ, ಒಂದ್ ಟೈಮ್ ಎಣ್ಣೆ ಹೊಡಿತೀವಿ ಸರ್. ಈಗ ವಾರದಲ್ಲಿ ಸೋಮವಾರಗೊಮ್ಮೆ ಎಣ್ಣೆ ಹೊಡಿತೀವಿ ಅಂದ್ರೆ 3 ಟೈಮ್ ಕಟ್ ಮಾಡ್ತೀವಿ ಸರ್ ವಾರದಾಗ. ಒಂದ್ ಟೈಮ್ ಕಟ್ ಮಾಡಿದ್ರೆ 20ರಿಂದ 25 ಬಾಕ್ಸ್ ಆಗುತ್ತೆ ಸರ್.
25 ಬಾಕ್ಸ್.
25 ಬಾಕ್ಸ್ ಆಗುತ್ತೆ ಸರ್. ಒಂದ್ ಬಾಕ್ಸ್ ಕಮ್ಮಿ ಅಂದ್ರೆ 400ರಿಂದ 500 ರೂಪಾಯಿ ಬೀಳುತ್ತೆ ಸರ್ ನಮ್ಗೆ. ವಾರ ವಾರದಾಗ 3 ಕಟಾವ್ ಅಂದ್ರೆ ಒಂದು 7,000ರಿಂದ 8,000 ರೂಪಾಯಿ ವಾರ ಆಗುತ್ತೆ ಸರ್.
ವಾರ 8,000 ರೂಪಾಯಿ.
ವಾರ 8,000 ರೂಪಾಯಿ ಆಗುತ್ತೆ ಸರ್.
ಎಷ್ಟು 1 ಎಕರೆ ಇದೆ ಇದು?
1 ಎಕರೆ ಬೆಂಡೆಕಾಯಿ ಇದೆ ಸರ್.
1 ಎಕರೆ ಬೆಂಡೆ. ಹ್ಮ್.
ಈ ಬೆಳೆ ಬೆಳೆಯೋದ್ರಿಂದ ಅನುಕೂಲನ ಆಗುತ್ತೆ ಸರ್. ಇದ್ರ ಜೋಡಿ ಮತ್ತೆ ಏನಾದ್ರು ಮಾಡ್ಕೊಂಡು ಈಗ 2 ದಿನ ವಾರದಲ್ಲಿ 3 ದಿನ ಕಟಾವ್ ಮಾಡ್ತೀವಿ.
ಹೌದು.
ಒಂದಿನ ಬೆಂಡೆಕಾಯಿ ಮಾಡ್ತೀವಿ, ಒಂದಿನ ಸೌತೆಕಾಯಿ, ಒಂದಿನ ಹಾಗಲಕಾಯಿ, ಬೆಂಡೆಕಾಯಿ, ಸೌತೆಕಾಯಿನ ಹಾಕಿದೀವಿ ಸರ್.
ಸೌತೆಕಾಯಿನೂ ಹಾಕಿದ್ರಿ? ಓಕೆ. ಹ್ಮ್.
ಒಂದಿನ ಚವಳೆಕಾಯಿ ಹಾಕಿದ್ವಿ ಸರ್, ಅದು ತೆಗೆದಿದ್ದೀವಿ ನಾವು ಈಗ ಆಲ್ರೆಡಿ ಅದ್ರದ್ದು ಮುಗೀತ್ ಸರ.
ಹ್ಮ್.
ಹಾಗಾಗಿ ನೆಕ್ಸ್ಟ್ ಬೆಂಡೆಕಾಯಿ ಹಾಕಿದ್ವಿ.
ಬೆಂಡೆಕಾಯಿ
ಸೌತೆಕಾಯಿ ಆದ್ಗಡೆ ಇದು ಚವಳೆಕಾಯಿ ಆದ್ಗಡೆ ಬೆಂಡೆಕಾಯಿ ಹಾಕಿದ್ವಿ ಸರ್.
ಒಂದಾದ್ಮೇಲೆ ಒಂದು ಬರ್ತಿರ್ಬೇಕು ಹಂಗೆ.
ಒಂದಾದ್ಮೇಲೆ ಒಂದ್ ಹಾಕ್ತಾ ಇದೀವಿ ಸರ್.
ಹೌದು ಹೌದು.
ಹೀಗಾಗಿ ಇದ್ರ ಒಳ್ಳೆ ಫಸಲ್ ಚೆನ್ನಾಗಿದೆ. ಬೆಂಡೆ ಬೆಳೆಯೋದ್ರಿಂದ ನಾವು ವಾರದಲ್ಲಿ 3 ರೇಟ್ ಹರಿಬೋದು, ಒಳ್ಳೆ ಲಾಭದಾಯಕ ಆಗಿದೆ.
ಬೆಂಡೆಕಾಯಿ ಒಳ್ಳೆ ಲಾಭದಾಯಕ.
ಬೆಂಡೆದ ಒಳ್ಳೆ ಲಾಭದಾಯಕ ಅಂತ ಹೇಳ್ಬೋದು ಸರ್.
ಓಕೆ.
ರೈತರು ಈಗಿನ ಯುವಕರೆಲ್ಲ ಕೃಷಿ ಮಾಡಿದ್ನಪ್ಪ ಅಂದ್ರ ನಮ್ಮ ಮುಂದಿನ ಪೀಳಿಗೆ ಕೃಷಿಯನ್ನು ಅನುಸರಿಸ್ಕೊಂಡು ಹೋಗ್ಬೇಕು ಸರ್. ಹೀಗೆ ಬೆಂಡೆಕಾಯಿ ಬೆಳೀತಾ ನಾವು ಸ್ವಲ್ಪ ಕರಿಬೇವನ್ನು ಹಾಕೊಂಡಿದೀವಿ.
ಕರ್ಬೇವು ಗಿಡ.
ಮನೆಗೆ ಸಾರಿಗೆ ತುಂಬಾ ಉಪಯುಕ್ತ ಆಗುತ್ತೆ.
ಹಾಂ ಹಾಂ.
ಈಗ ಹೊರಗಡೆ ಹೋದ್ನಪ್ಪ ಅಂದ್ರ ಒಂದ್ 4-5 ಕುಚ್ಚು ಕೊಡ್ತಾರೆ, ಅದಕ್ಕೆ 10ರಿಂದ 20 ರೂಪಾಯಿ ತಗೊಂತಾರೆ.
ಹೌದು ಹೌದೌದು.
ನಮ್ಮ ಹೊಲದಲ್ಲೇ ಬದುವಲ್ಲೇ ಹಾಕೊಂಡ್ಬಿಟ್ರೆ ನಮಗ್ ಅನುಕೂಲ ಆಗುತ್ತೆ.
ಹ್ಮ್. ಜವಾರಿ
ಹಾಗಾಗಿ ಸ್ವಲ್ಪ ಕರಿಬೇವು ಹಾಕೊಂಡಿದೀವಿ.
ಜವಾರಿ ಜವಾರಿ ಅನ್ಸುತ್ತಲ್ರಿ?
ಹ್ಞೂ ಸರ್, ಜವಾರಿ.
ಜವಾರಿ ಇದೆ. ಓಕೆ.
ಹಂಗೆ ಮ್ಯಾಂಗೋ ಕೂಡ ಹಾಕೊಂಡಿದೀವಿ ಸರ್.
ಹಾಂ ಹಾಂ. ಮನೆಗೆ ಅನುಕೂಲ ಆಗುತ್ತೆ, 4 ಗಿಡ ಇದಾವೆ.
ಮನೆಗೆ ಅನುಕೂಲ ಆಗುತ್ತೆ.
ಹ್ಮ್
ಮಾವಿನ ಹೋಳು ಹೊರಗಡೆ ತಗೊಂಡ್ಬರ್ತಾರ, ನಮ್ಮ ಮನೆಯಿಂದನ ಮಾಡ್ಬೋದು ಸರ್.
ಹ್ಮ್. ಹೌದು
ಹೋಳು ತಗೊಂಡು ತಿಂದನು ತಿನ್ಬೋದು, ನಮಗ್ ಹೋಳು ಬೇಕಂದ್ರೆ ಹೋಳುನ ಹಾಕೋಬೋದು ಸರ್.
ಹೌದು. ಈ ಗದ್ದೆ ನಿಮ್ದ?
ಹ್ಞೂ ಸರ್, ನಮ್ಮದೇ ಗದ್ದೆ. ಇವಾಗ ಬೆಳೆ ಕಟಾವು ಮಾಡಿದೀವಿ, ಮತ್ತೆ ನೆಕ್ಸ್ಟ್ ಮಾಡ್ಬೇಕು ಸರ್.
ಕಟಾವ್ ಮಾಡಿದ್ರಿ? ನೆಕ್ಸ್ಟು
ಹಾಗಾಗಿ ರೆಡಿ ಮಾಡ್ತಾ ಇದೀವಿ, ನೀರೆಲ್ಲ ಬಿಟ್ಟು.
ಗದ್ದೆನೂ ರೆಡಿ ಮಾಡ್ಕೊಳಕತ್ತೀರಿ?
ಹ್ಞೂ ಸರ್, ಮಾಡ್ತಾ ಇದೀವಿ.
ಓಕೆ.
ಇನ್ನ ಒಂದು 15ರಿಂದ 20 ದಿನದಲ್ಲಿ ಇದನ್ನು ಹಚ್ಬೇಕು ಸರ್ ನಾವು ಗದ್ದೆನ.
ಗದ್ದೆ ಆಗಿ ರೆಡಿ ಅದಾವ ಆಗ್ಲೇ?
ಹಾ, ರೆಡಿ ಇದಾವೆ ಸರ್.
ರೆಡಿ ಮಾಡಿರಿ ಎಲ್ಲ ಆಗಿ?
ಹ್ಞೂ ಸರ್, ರೆಡಿ ಇದಾವೆ. ನಾವು ದನ ಕರುಗಳು ಇದಾವೆ ಸರ್.
ಹಾಂ.
ನಾವು ದನ ಕರಕ್ಕೆ ಒಟ್ಟಾಗ್ಬೇಕು ಸರ್.
ಶೇಂಗಾ ಹೊಟ್ಟು.
ಈಗ ನಮಗೆ ಹಸುಗಳು ಚೆನ್ನಾಗಿದ್ರೆ ನಾವು ಚೆನ್ನಾಗಿರ್ತೀವಿ.
ಹ್ಞೂ. ಹೌದೌದು.
ಈಗ ಫಸ್ಟ್ ಅವ್ರಿಗೆ ನೋಡ್ಕೊಂಡ್ ಸರ್, ಆಮೇಲೆ ನಮಗ್ ಲಾಭ ಇದ್ದೇ ಇರುತ್ತೆ, ಆಮೇಲೆ ನಮ್ಮ ಹೊಟ್ಟೆ ಸರ್.
ನಮ್ದು ಫಸ್ಟ್ ಅವ್ರ ಹೊಟ್ಟಿ, ಆಮೇಲೆ ನಮ್ಮ ಹೊಟ್ಟಿ. ಹ್ಞೂ
ಹಾಗಾಗಿ ಶೇಂಗಾ ಹಾಕೊಂಡಿದೀವಿ ಸರ್ ನಾವು.
ಹ್ಞೂ.
ಶೇಂಗಾನು 3ರಿಂದ 3.5 ತಿಂಗಳಿಗೆ ಬಂದ್ಬಿಡುತ್ತೆ ಸರ್.
3.5 ತಿಂಗಳು.
ಈಗ ನಾವು ತರಬೇಕಾದ್ರ 10,500 11,000 ರೂಪಾಯಿಗೆ 1 ಕ್ವಿಂಟಲ್ ಅಂತಂದೇಳಿ ತಗೊಂಡ್ಬರ್ತೀವಿ ಸರ್.
ಹ್ಞೂ.
1 ಎಕರೆ ತಗೊಂಡ್ಬರ್ತೀವಿ. ಅದಕ್ಕೆ ನಾವು 15ರಿಂದ 20 ಸಾವಿರ ಖರ್ಚು ಮಾಡಿರ್ತೀವಿ ಸರ್ ಎಕರೆಗೆ.
ಎಕರೆಗೆ? ಹ್ಞೂ
ಕಳೆವು, ಎಣ್ಣೆ, ಗೊಬ್ಬರ, ಬೀಜ, ಗಳ್ಯಾವು ಅಂತಂದ್ರೆ ಒಂದ್ 20,000 ಖರ್ಚು ಮಾಡಿರ್ತೀವಿ ಸರ್.
ಹ್ಞೂ.
1 ಎಕರೆ ಕಮ್ಮಿ ಅಂದ್ರೆ ಒಂದ್ 28ರಿಂದ 30 ಚೀಲ ಬೆಳಿಬೋದು ಸರ್.
30 ಚೀಲ. ಹ್ಞೂ ಹ್ಞೂ.
30 ಚೀಲ. ನಾವು 30 ಚೀಲ ಅಂದ್ರೆ 16ರಿಂದ 17 ಕ್ವಿಂಟಲ್ ಬೆಳಿತೀವಿ ಸರ್.
17 ಕ್ವಿಂಟಲ್.
17 ಕ್ವಿಂಟಲ್ ಬೆಳಿತೀವಿ ಸರ್. ಈಗ ನಾವು ಆರ್ಗ್ಯಾನಿಕ್ ಬೆಳೆಸಿದ್ನಪ್ಪ ಅಂದ್ರೆ 20 ಕ್ವಿಂಟಲ್ ತನನು ಬೆಳಿಬೋದು, 20ರ ತನನು ಬರುತ್ತೆ ಸರ್.
20 ತನಕ ಬರುತ್ತಾ? ಹ್ಞೂ. ಇದು ಆರ್ಗ್ಯಾನಿಕ್ ಮಾಡಿದ್ರೆ ರಾಸಾಯನಿಕ ಮಾಡಿರಿ?
ಈಗ ರಾಸಾಯನಿಕ ಬಳಸೋದು ಹಾ ಸರ್.
ಇದು ರಾಸಾಯನಿಕ ಮಾಡಿದ್ರೆ ಆರ್ಗಾನಿಕ್ ಮಾಡಿದಿರಾ ಇದನ್ನ?
ಸರ್, ಇದನ್ನ ಈ ಸರಿ ರಾಸಾಯನಿಕ ಮಾಡಿಬಿಟ್ಟಿದೀವಿ ಸರ್.
ರಾಸಾಯನಿಕ ಮಾಡ್ಬಿಟ್ಟಿದ್ದೀರಿ.
ಅನುಕೂಲ ತಪ್ಪಿ ರಾಸಾಯನಿಕ ಮಾಡಿಬಿಟ್ಟಿದೀವಿ ನಾವು.
ಹ್ಮ್.
ಹಾಗಾಗಿ ನಮಗೆ ಈ ಸರಿ ಲಾಸ್ ಅನ್ಸುತ್ತೆ ಸರ್.
ಇದು
ಈ ಸರ್ತಿಗೊಮ್ಮೆ 30ರಿಂದ 35 ಚೀಲ ಬೆಳಿತಿದ್ವಿ ಒಂದ್ ಎಕರೆಗೆ.
ಹ್ಮ್.
ಈ ಸರಿ ನಮಗ ಪರಿಸ್ಥಿತಿಗಳ ಅಭಾವದಿಂದ ಟೈಮ್ ಸರಿ ಇಲ್ದಿಗೆ ನಾವು ರಾಸಾಯನಿಕ ಯೂಸ್ ಮಾಡಿಬಿಟ್ಟಿದೀವಿ ಸರ್.
ಓಕೆ.
ಈ ಸರಿ ಲಾಸ್ ಆದ್ರೂ ಆಗ್ಬೋದು ನಮಗೆ.
ಆಮೇಲೆ ಆಮೇಲೆ ಒಟ್ಟುನ ಆಗುತ್ತೆ, ದನಕ್ಕೆ ಒಟ್ಟುನ ಆಗುತ್ತೆ.
ಒಟ್ಟಾಗುತ್ತೆ ಸರ್.
ಹ್ಮ್.
ಈ ದನ ಕರುಗಳಿಗೆ ಒಟ್ಟಾಗ್ಲಿ ಅಂತಾನ ನಾವು ಶೇಂಗಾ ಹಾಕ್ತಿವಿ ಸರ್.
ಶೇಂಗಾ ಹಾಕೋ ಉದ್ದೇಶನ ಅದು.
ಶೇಂಗಾ ಹಾಕೋ ಉದ್ದೇಶನ ದನ ಕರಕ್ಕೆ ಒಟ್ಟಾಗ್ಲಿ ಅಂತಂದೇಳಿ.
ಎಷ್ಟು ಅದಾವ್ರಿ ದನ? ದನ ಎರಡ ಎಮ್ಮಿದಾವ, ಆಕಳಿದಾವ?
ದನ ಎರಡು ದನ ಅದಾವ ಸರ. ಎತ್ತಿದಾವ ಸರ್.
ಎತ್ತಿದಾವ, ಆಕಳ ಏನಿಲ್ಲ.
ಇಲ್ಲ ಸರ್, ಆಕಳಿಲ್ಲ, ಎರಡು ಎತ್ತಿದಾವು.
ಹ್ಮ್. ಹ್ಮ್.
ಆ ಎತ್ತು ಮತ್ತೆ ನಮಗ ಕುಂಟೆ ಮಡಿಕೆ ಹೊಡ್ಯಕ್ಕೆಲ್ಲ ಯೂಸ್ ಆಗ್ತಾವ ಸರ್.
ಹೌದು, ಬೇಕು.
ಹಾಗಾಗಿ ನಮ್ಗ 6-7 ಎಕರೆ ಹೊಲ ಇಟ್ಕೊಂಡಿದೀವಿ. ಎರಡು ಎತ್ತು ಇದ್ನಪ್ಪ ಅಂದ್ರೆ ಅನುಕೂಲ ಆಗುತ್ತೆ.
ಹೌದು, ಅನುಕೂಲ.
ಇಲ್ಲಾಂದ್ರ ಗಾಡಿಯವ್ರಿಗೆ ಕೊಟ್ಟು ಮತ್ತೆ ಬೇರೆಯವ್ರ ತಗೊಂಬಂದು ಹೊಡ್ಕೊಳೋದ್ರಿಂದ ನಮ್ ರೊಕ್ಕ ಖರ್ಚಾಗ್ತಾವು.
ಖರ್ಚಾಗುತ್ತೆ. ಹೌದು,
ಈಗ ನಮ್ಮ ಮನೆಯಲ್ಲೇ ದನ ಇದ್ರೆ ನಾವು ಯಾವಾಗ ಬೇಕು ಅವಾಗ ಹೊಡ್ಕೋಬಹುದು ಸರ್.
ಮನೇಲಿ ಎತ್ತಿದ್ರೆ ಚಂದ.
ಚಂದ.
ಹೌದು,
ಈಗ ಇನ್ನೊಬ್ರನ್ನ ಕೇಳಿ ಅವ್ರು ಬಂದು ಹೊಡೆದು ಕೊಡೋ ಮಟನು ಟೈಮ್ ಇರಲ್ಲ ಸರ್ ಒಂದೊಂದ್ ಟೈಮು.
ಟೈಮ್ ಇರಲ್ಲ. ಹ್ಮ್.
ಈಗ ನಾವು ನೀರ್ ಕಟ್ಬೇಕಾಗಿರುತ್ತೆ, ಈ ಬೇರೆ ಎತ್ ಕೇಳ್ಬೇಕಾಗುತ್ತೆ.
ಹೌದು
ಅದ್ರ ಬದ್ಲಿ ನಮ್ಮ ಇದ್ನಪ್ಪ ಅಂದ್ರ ನಾವ್ ಇವತ್ತು ಹೊಡ್ಕೊಂಡ್ ನಾಳೆ ನೀರ್ ಕಟ್ಬೋದು, ಇಲ್ಲಾಂದ್ರೆ ಮುಂದ್ ಮುಂದ್ ಹೊಡೆದು ಹಿಂದಿಂದ ನೀರ್ ಕಟ್ಬೋದು ಸರ್.
ಹೌದು ಹೌದು.
ಆ ತರನು ಮಾಡ್ಬೋದು. ಈಗ ದನ ಕರಕ ಅನುಕೂಲ ಆಗ್ಲಿ ಅಂತಂದೇಳಿ ನಾವು ಶೇಂಗಾ ಹಾಕಿದೀವಿ ಸರ್.
ಒಳ್ಳೇದು,
ಇದು ಬೆಳೆ ಬರೋದ್ರಿಂದ ನಮಗ ಲಾಭನೂ ಆಗುತ್ತೆ, ಈ ಕಡೆ ದನ ಕರಗಳ ಹೊಟ್ಟೆನೂ ತುಂಬುತ್ತೆ.
ಹೊಟ್ಟೆನೂ ತುಂಬುತ್ತೆ. ಹೌದು.
ಹಾಗಾಗಿ ಈ ಶೇಂಗಾವನ್ನ ಹಾಕೊಂಡಿದೀವಿ ಸರ್.
ಓಕೆ. ಒಳ್ಳೆ ಒಳ್ಳೆ ನಮ್ಮ ಯುವ ರೈತರಿಗೆ ನೀವು ಮಾದರಿ ಆದ್ರಿ ನೀವು.
ಹ್ಞೂ ಸರ್,
ಎಲ್ಲ ನಮ್ಮ ಯುವ ರೈತರು ನಿಮ್ಮ ಥರನೇ ಎಲ್ಲ ಫಾಲೋ ಮಾಡ್ಕೊಂಡು ಹೋಗ್ಬಿಟ್ರೆ ಇನ್ನೂ ಒಳ್ಳೇದಾಗುತ್ತೆ.
ಆಗುತ್ತೆ ಸರ್. ನಾವು ಎಲ್ರಿಗೆ ಕೇಳ್ಕೊಳೋದಷ್ಟೇ, ಯುವಕರಲ್ಲಿ ಎಲ್ರು ವ್ಯವಸಾಯ ಮಾಡಿ ನಮ್ಮ ಊರಿಂದ ಇನ್ನೊಂದು ಊರು ಬೆಳೆಸ್ಕೊಂತ, ಹಳ್ಳಿಯಿಂದ ನಗರ, ನಗರದಿಂದ ಪಟ್ಟಣ, ಹೀಗೆ ಒಂದರಿಂದ ಒಂದು ಬೆಳೆಸ್ಕೊಂತ ನಮ್ಮ ರೈತರನ್ನ ಒಂದು ಒಳ್ಳೆ ಸ್ಥಾನದಲ್ಲಿ ಕೂರ್ಸೋಣ.
ಹ್ಮ್. ಹೌದು,
ಇವಾಗಿನ ಬೆಳೆಗೆ ಸರಿಯಾದ ಬೆಲೆ ಸಿಗ್ತಾ ಇಲ್ಲ.
ರೈತ ಚಂದ ಇದ್ರೆ ಎಲ್ಲರೂ ಚಂದ ಇರ್ತಾರ.
ಹ್ಞೂ ಸರ, ರೈತ ದೇಶದ ಬೆನ್ನೆಲುಬು ಅಂತಾರ ಸರ್.
ಹ್ಮ್. ಬೆನ್ನೆಲುಬು ಅಂತಾರ.
ಇವಾಗ ದೇಶದ ಬೆನ್ನೆಲುಬನ ಮರೆಯಾಗ್ಬಿಟ್ಟೈತೆ ಸರ್. ಈಗ ಎಲ್ಲಾ ಯುವಕರು ಬಿಸಿನೆಸ್ ಬಿಸಿನೆಸ್ ಅಂತಂದೇಳಿ ಮಾಡ್ತಾ ಇದಾರೆ, ಹೋಗ್ಬಿಟ್ಟಿದ್ದಾರೆ.
ಹೌದೌದು. ಜಾಬು ಬಿಸ್ನೆಸ್ ಅಂತ ಹೋಗ್ಬಿಟ್ಟಾರೆಲ್ಲ ಆ ಕಡೆ ಈ ಕಡೆ ಹಳ್ಳಿ ಬಿಟ್ಟು.
ಹಾಗಾಗಿ ರೈತರು ದೇಶದ ಬೆನ್ನೆಲುಬು ಅಂತಾರೆ, ಆ ಬೆನ್ನೆಲುಬಿನ ಮರೆ ಆಗ್ಬಿಟ್ಟೈತಿ. ಆದಷ್ಟು ಎಲ್ಲಾ ಯುವಕರು ಈ ವ್ಯವಸಾಯ ಮಾಡೋದ್ರಿಂದ ನಮ್ಮ ರೈತರನ್ನ ಬೆಳೆಸೋಣ, ದೇಶದ ಬೆನ್ನೆಲುಬನ್ನ ಹೊರತರನ ಅಂತಂದೇಳಿ ಎಲ್ಲರ ಯುವಕರಲ್ಲಿ ಮನವಿ ಪೂರ್ವಕವಾಗಿ ಕೇಳ್ಕೊಂತ ಇದೀನಿ.
ಓಕೆ.